Hi friends, welcome back to my channel. Friends, ನಾನಿವತ್ತು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ದುರ್ಗಾ ಪರಮೇಶ್ವರಿ ಅಂತ ಹೇಳ್ಬಿಟ್ಟೆ. ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ವಿಡಿಯೋ ಬಂದಿದೆ ಇದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ್ದು. ತುಂಬ ಜನ ಹೋಗಿದ್ದಾರೆ, ತುಂಬ ಒಳ್ಳೆಯದಾಗಿದೆ. ಬೇರೆ ಬೇರೆ ಔಟ್ ಆಫ್ ಕಂಟ್ರಿ, ಬೇರೆ ಬೇರೆ ದೇಶದಿಂದ ಬರ್ತಾ ಇದ್ದಾರೆ, ಬಂದು ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಆಲ್ರೆಡಿ ನಾನು ಹೋಗಿ 8 ತಿಂಗಳಾಗಿತ್ತು, ನಾನು ಹೋಗಿರಲಿಲ್ಲ. ಯಾಕೆಂದರೆ ನಮ್ಮದು ಫ್ಯಾಮಿಲಿ ಪ್ರಾಬ್ಲಮ್ ತುಂಬ ಇತ್ತು, ನನ್ನ ಜೀವನದಲ್ಲಿ ತುಂಬಾ ಪ್ರಾಬ್ಲಮ್ಗಳಾಯಿತು, ಅದಕ್ಕೆ ನಾನು ಹೋಗಿರಲಿಲ್ಲ. ಅದನ್ನೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಹೋಗೋಣ, ನನ್ನ ಕಷ್ಟ ಏನಿದೆ ಎಲ್ಲನೂ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಆ ಕಷ್ಟ ನನಗೆ ಪರಿಹಾರನೇ ಆಗಲಿಲ್ಲ. ಆಮೇಲೆ ನಾನು ಇಲ್ಲ, ನಾನು ಇಲ್ಲಿ ಹೋಗಿ ಬರಬೇಕು ಅಂದ್ಬಿಟ್ಟು ಮತ್ತೆ ಹೋದೆ ನಾನು. ಹೋದ್ಮೇಲೆ ನನಗೆ ಅಪ್ಪ ಹೇಳಿದ್ರು, ಒಂದು ವಾರದಲ್ಲಿ ನಿಂದು ಏನು ಸಮಸ್ಯೆ ಇದೆ, ನಿಂದು ಏನು ಕೆಲಸ ಆಗಬೇಕು, ಏನು ಸಮಸ್ಯೆ ಇದೆ ಎಲ್ಲ ಪರಿಹಾರ ಆಗುತ್ತೆ. ಒಂದು ವಾರ ಆದಮೇಲೆ ನೀನು ಬಾಮ್ಮ, ಬಾವ, ನೀನು ಹೊಳೆ ಹತ್ರ ಎಲ್ಲ ನಿನಗೆ ಸ್ವಲ್ಪ ತಡೆ ಹೊಡಿಬೇಕು, ಕೈವಾಡ ಎಲ್ಲ ತುಂಬ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳ್ದಂಗೆ ಅದಾಗ್ತಾಯಿದೆ ಅಂತಲೇ ನಾನು ಹೇಳ್ಬೋದು. ನನ್ನ ಕಷ್ಟ ಏನು ಅಂತ ನನಗೆ ನನ್ನ ಜೀವನದಲ್ಲಿ ಏನೇನು ನಡೀತು ಅಂತ ನಾನು ಆಲ್ರೆಡಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ರಾಯರ ಪವಾಡನೂ ನನಗೆ ಹೆಂಗೆ ಆಯಿತು, ರಾಯರು ನನಗೆ ಏನೇನು ಕಷ್ಟ ಕೊಟ್ಟರು, ರಾಯರು ಆಮೇಲೆ ನನಗೆ ಏನು ಪವಾಡ ಮಾಡಿದ್ರು, ರಾಯರಿಂದ ನಾನು ಏನು ಕಲಿತೆ, ಮತ್ತು ರಾಯರನ್ನ ನಾನು ಹೆಂಗೆ ನಂಬಿದೆ ಅಂತಲೂ ನಾನು
ಪರಮಾತ್ಮನು ಯಾವ ಪ್ರಪಂಚ ಸುತ್ತಾಕಿರುವಿ ಒಬ್ಬನೇ
ಹಾಂಪ್ಪ.
ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಆ ಶ್ರೀಕೃಷ್ಣ ಮಾಯಗಾರುಡಿ.
ಹಾಂ.
ಯಾರೇ ಕಮೆಂಟ್ ಇದ್ರೂ ಹೇಳಿ ನೀವು.
ಆ ಶ್ರೀಕೃಷ್ಣ ಮಾಯಗಾರುಡಿ ಅಂತ ನಿಮ್ಮ ನಿಮ್ಮ ವೈರಿಗಳು ನಿಮಗೆ ತೊಂದರೆ ಕೊಡೋದ್ರಿಂದ
ನೆಕ್ಸ್ಟ್ ಏನು ಅಂತ ನಾನು ಹೇಳ್ತೀನಿ ನಿಮಗೆ ಫ್ರೆಂಡ್ಸ್. ಇಲ್ಲಿಗೆ ಯಾರ್ಯಾರು ಹೋಗಬೇಕು ಅಂದ್ಕೊಂಡಿದ್ದೀರಾ ಹೋಗಿ, 1 ರೂಪಾಯಿ ದುಡ್ಡು ಖರ್ಚಾಗಲ್ಲ, ನೀವು
ಹಾಂಪ್ಪ.
ನಮ್ಮ ದೇವಮಾನ್ಯ ಮಕ್ಕಳು ಯಾಕಿಲ್ಲ ಅಂತ ನಿಮ್ಗೆ ಸುತ್ತಿ ನಿಮ್ಗೆ
ಹೋಗಿ ದೇವ್ರು ಕೇಳ್ಬೋದು. ಬಟ್ ಇಲ್ಲಿಗೆ ಹೋಗುವಾಗ ನೀವು ನಿಂಬೆಹಣ್ಣು
ಹ್ಞೂ.
ಯಾಕೆ ಸುತ್ತಿ?
ಪೂಜೆ ಸಾಮಾನು ತೊಗೊಂಡೋಗಿ, ನಿಂಬೆಹಣ್ಣೆ ಇಲ್ಲಿ ಮೇನ್ ಬೇಕಾಗಿರೋದು ಅಂತಲೇ ನಾನು ಹೇಳ್ತೀನಿ.
ಮೂರು ಹಂತ ಹತ್ತಿ ನನ್ನಂತ ಬಿಟ್ಟ ಮೇಲೆ ಮೂರು ಹಂತ ಹತ್ತಿ
ಹ್ಞೂಪ್ಪ.
ನಿಮ್ದೇನೇ ಕಷ್ಟ ಇದ್ರೂ ಇಲ್ಲಿ ಅಲ್ಲಿ ನಿಮ್ಮ ಹೆಸರು ಬರೆದ ತಕ್ಷಣನೇ ನಿಮ್ಗೆ ಏನು
ಸಾಕಾಗಿ ಬಂದಿಲ್ಲ. ಯಾವ ದೇವ್ರನ್ನ ಬರೋದು ನಿನಗೆ?
ಹ್ಞೂ.
ಸಮಸ್ಯೆ ಇದೆ ಅದನ್ನು ಹೇಳ್ಬಿಡ್ತಾರಪ್ಪ.
ಆ ದೇವತಿಗೆಲ್ಲ ನಿನಗೆ ಹಂಗೆ ಮಾಡುದು.
ಎಷ್ಟು ವರ್ಷದಿಂದ
ಹ್ಞೂ.
ಅವ್ರು ಮಾಡಿರೋ ಮಾಟಿನ ದೇವತಿ
ಏನೇನು ಆಗ್ತಾಯಿದೆ ನಿಮ್ಮ ಜೀವನದಲ್ಲಿ, ಮತ್ತು ಅಲ್ಲಿ ಮುಚ್ಚುಮರೆ ಏನಿಲ್ಲ,
ನಿನಗೆ.
ಆ ಥರ ಮಾಡ್ತದೆ.
ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಮು ಕೂಡ ಅಲ್ಲಿ ಹೇಳ್ಬಿಡ್ತಾರೆ.
ಆಗ ನನ್ನ ತಂಗಿ ಬಂದು ನಿನಗೆ ಒಂದು ರೂಪ ಅಡ್ಡಾಗೆ ಕುಂಡಿಸ್ಕೋದಂಗೆ ಆ ಗಂಗಾದೇವಿ ನನ್ನ ತಂಗಿ
ಅದನ್ನು ನೀವು ಒಪ್ಕೊಳ್ತೀರೋ ಬಿಡ್ತೀರೋ ಅದಂತೂ ನೀವು ಒಪ್ಕೊಳ್ಳೇಬೇಕು. ನೀವೇನು ತಪ್ಪು ಮಾಡಿದಿರೋ ಅದು ಒಪ್ಕೊಳ್ಳೇಬೇಕು, ಅದಂತೂ ಖಂಡಿತ ಅಲ್ಲಿ ಹೇಳ್ಬಿಡ್ತಾರೆ ಅಂತಲೇ ನಾನು ಹೇಳ್ತೀನಿ.
ಹ್ಞೂ.
ನಿನ್ನ ಮೈ ಮೇಲೆ ಆ ಮಾಟನ ಹತ್ತದಂಗೆ
ಪರ್ಸ್ನಲ್ ಏನು ಪ್ರಾಬ್ಲಮ್ ಇದೆ, ನೀವೇನು ತಪ್ಪು
ಹ್ಞೂ.
ಬಂದು ಕೂತ್ಕೋತಾಳೆ.
ಮಾಡಿದಿರೋ ಅದನ್ನು ಹೇಳ್ತಾರೆ. ಎಷ್ಟು
ಹ್ಞೂ.
ಇಷ್ಟೇ ಕಾರಣ,
ವರ್ಷದಿಂದ ನಿಮ್ಗೆ ಕಷ್ಟ ಆಗಿದೆ, ಏನು ವಾಮಾಚಾರ
ಹ್ಞೂ.
ನೀನು ಕಾರಣ ಅಂತ ತಿಳ್ಕೊಬೇಡ.
ಆಗಿದೆ, ಏನು ಮಾಟ ಮದ್ದಾಗಿದೆ, ನಿಮಗೆ ಏನು ಕಷ್ಟ ಆಗಿದೆ ಅಂತಲೂ
ಹ್ಞೂ.
ಆಯ್ತಾ?
ಕೂಡ ಹೇಳ್ತಾರೆ.
ಹ್ಞೂನಪ್ಪ.
ಅದಕ್ಕೆ ಪರಿಹಾರನೂ ಮಾಡಿಕೊಡ್ತಾರೆ.
ಅರ್ಥ ಆಯ್ತಪ್ಪ?
ಹಾಂಪ್ಪ.
ತಡೆ ಒಡೆಯೋದ್ರಿಂದ ಪರಿಹಾರ ಮಾಡಿಕೊಡ್ತಾರೆ.
ನಿನಗೇನು ಸಕಲ ವರ ಬೇಕೋ
ನಿಂಬೆಹಣ್ಣು ಮಂತ್ರಿಸಿ ನೀವು ಕೊಡ್ತಾರೆ.
ಹ್ಞೂ.
ಅದನ್ನ
ಹ್ಞೂ.
ನೀವು ಏನೇನು ಕೆಲಸ ಮಾಡಬೇಕು, ನಿಂಬೆಹಣ್ಣು ಮಂತ್ರಿಸ್ಕೊಟ್ಮೇಲೆ ಏನೇನು ಮಾಡಬೇಕು ಆ ನಿಂಬೆಹಣ್ಣಿಂದ ಅಂತಲೂ ಹೇಳ್ತಾರೆ.
ನನ್ನ ತಂಗಿ ಗಂಗೆ, ಸೂರ್ಯ, ಚಂದ್ರ,
ಅದನ್ನು ನೀವು ಕರೆಕ್ಟಾಗಿ
ಹಾಂಪ್ಪ.
ಲಕ್ಷ್ಮೀ, ಸರಸ್ವತಿ, ವಿಘ್ನೇಶ್ವರ ನಾಣೆಯುವೆ
ಮಾಡಬೇಕು. ಅದೆಷ್ಟೇ ಕಷ್ಟ ಆಗಲಿ ಒಂದೊಂದು ವಸ್ತು ಹೇಳ್ತಾರೆ,
ಹ್ಞೂನಪ್ಪ.
ನಾನು ನಿಮಗೆ
ಹ್ಞೂ.
ಸಿಗದಿರೋ ವಸ್ತುನೂ ಹೇಳ್ತಾರೆ. ಅದು ಸಿಕ್ಕಿಲ್ಲ ಅಂದರೆ ನೀವು
ಸಕಲ ಭಾಗ್ಯ ಕೊಡೋದು ನಿಜ, ಕೊಟ್ಟೇ
ಹ್ಞೂ.
ಅಪ್ಪನ ಹತ್ರನೇ
ಕೊಡ್ತೀನಿ.
ಹ್ಞೂ.
ಕೇಳಿಬಿಡಿ, ನಮ್ಗೆ ಇದು ವಸ್ತು ಗೊತ್ತಾಗ್ತಾ ಇಲ್ಲ, ನಮಗೆಲ್ಲೂ ಸಿಗ್ತಾ ಇಲ್ಲ, ನೀವೇ
ನಿಮ್ಮ ಕಾರ್ಯ ಏನಾಗಬೇಕು ಈಗ ಆ
ಹ್ಞೂ.
ಸ್ವಲ್ಪ ನಮಗೆ ತೊಗೊಬಂದು ಕೊಡಿ ಅಂತ.
ಕಾರ್ಯಗಳೆಲ್ಲ ನಾನು
ಹ್ಞೂ.
ಅವರು ಚೆನ್ನಯ್ಯಣ್ಣ ಅಪ್ಪ ಅವ್ರ
ಶುದ್ಧಪಡಿಸ್ಕೊಡ್ತೀನಿ.
ಹ್ಞೂ.
ಮಗ ನಿಮಗೆ
ಅಂದರೆ ಮುಂದಿನ
ಹ್ಞೂ.
ತರಿಸ್ಕೊಡ್ತಾರೆ ಅಂತಲೇ ನಾನು ಹೇಳ್ತೀನಿ.
ಗೌರಿ ಮಾರನೇ ಗಂಟುವರೆ ಆ ಮಾಟನ
ಅರೇಂಜ್ ಮಾಡಿಕೊಡ್ತಾರೆ ಅವರು.
ಹ್ಞೂ.
ನಿಮ್ದು ಏನೇ ಸಮಸ್ಯೆ ಇದ್ದರೂ
ಯಾವ ಮಾಟನ
ಈಗ ಮಾಡಿರೋದು.
ಬಾಯ್ಬಿಟ್ಟು ನೀವು ಕೇಳ್ಬೋದು. ಅಲ್ಲಿ ಕೇಳಿದ್ರೆ ಅದು
ಈಗ ಮಾಡಿದ್ದು ಮುಂದಿನ
ಹಾಂಪ್ಪ.
ಪ್ರತಿಯೊಂದು ಸಮಸ್ಯೆಗೂ ಅಲ್ಲಿ ಉತ್ತರ ಇದ್ದೇ ಇರುತ್ತೆ
ಗೌರಿ ಮಾರ್ನಮಿ ಗಂಟುವೆ
ಹಾಂಪ್ಪ.
ಅಂತಲೇ ನಾನು ಹೇಳ್ತೀನಿ.
ಆ ಮುಂದಿನ ಗೌರಿ ಮಾರಮ್ಮ ಗಂಟೆ ಇರುವಂತ ಮಾತನ್ನ
ನಿಮ್ದು ಹೆಸರು ಬರೆದ ತಕ್ಷಣನೇ ನಿಮಗೆ ಪ್ರಶ್ನೆ ಎಷ್ಟು ವರ್ಷದಿಂದ ಕಷ್ಟ, ಏನೇನು ಪ್ರಾಬ್ಲಮ್
ಅಪ್ಪ.
ಇವತ್ತು ಸಾಯಂಕಾಲನೇ ಹೋಗಿ ನಾನು
ಆಗಿದೆ ಅಂತ ಫುಲ್ಲು ನಿಮ್ಮದು ಮನೆಯವ್ರದ್ದೆಲ್ಲ ಹೆಸರು ಬರೆದ್ಮೇಲೆ
ಅಪ್ಪ.
ಕಾವಿ ಕಮಂಡ ಹಾಕಿ
ಹೇಳ್ಬಿಡ್ತಾರೆ.
ಹಾಂ.
ಹೇಳಾದ್ಮೇಲೆ ದೇವ್ರು ಬಂದು ಹೇಳುವಂಥದ್ದು, ಮೈ ಮೇಲೆ ದೇವ್ರ ಬಂದು
ನನ್ನ ಹುಲಿ, ಕರಡಿ, ಸಿಂಹ, ಆನೆ,
ಹ್ಞೂ.
ಹೇಳುವಂಥದ್ದು, ಲಕ್ಷ್ಮೀ ನರಸಿಂಹಸ್ವಾಮಿ ಬಂದು ಹೇಳುವಂಥದ್ದು.
ಒಂಟೆ, ಕುದುರೆ ಆಗಿ ಒಂದು ಹೆಣ್ಣು ದೇವತೆಯಾಗಿ ನಾನು ಹೋಗಿ
ಇವಾಗ ಬಂದ್ಬಿಟ್ಟು ಹೇಳ್ತಾ ಇದ್ದಾರೆ ಅಪ್ಪ, ನೀವೇ
ಹ್ಞೂ.
ನಾನು ಅವ್ರನ್ನ
ನೋಡ್ತಾ ಇರ್ಬೋದು.
ಹ್ಞೂ.
ಆ ಬರ್ದಿದ್ದು ಬರ್ದಾಗ ಹೇಳಿದ ವಿಡಿಯೋ ಎಲ್ಲ ನೆಕ್ಸ್ಟ್
ಆ ಪಿರಿಯಾಪಟ್ಟಣ ಮಾರಿ ಯಾವ ಥರ ಎಕ್ಕುಡ್ಸನ್ನೋ
ಹ್ಞೂ.
ವಿಡಿಯೋದಲ್ಲಿ ಹಾಕ್ತೀನಿ ನಾನು.
ಹಂಗೆ ಆ ಮಾತು ನಾನು ನಿಮಗೆ ಎಕ್ಕುಡಿಸ್ಕೊಡು.
ಇವಾಗ ಅದು ಬಂದ್ಬಿಟ್ಟು ಮುಳ್ಳಮ್ಗೆ ಅಂದ್ಬಿಟ್ಟು ಕಾಲ್ದು
ಸರಿಯಪ್ಪ.
ಇದು ನನ್ನ ಸತ್ಯ ದೇವತೆ, ನ್ಯಾಯ ದೇವತೆ,
ಆ ಮೊಳೆಲಿ ಇರುತ್ತಲ್ಲ ಇದು ಪಾದಕ್ಕೆ
ಹ್ಞೂ.
ಧರ್ಮ ದೇವತೆ ಸಾಕ್ಷಿ.
ಅದ್ರ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದಾರೆ.
ಹಾಂಪ್ಪ.
ನಾನು ಅಷ್ಟು ಮಾಡಲಿಲ್ಲ ಅಂದಾಗ
ನೀವೇ
ಹ್ಞೂ.
ನಿಮ್ಮ ಕನಸುಗಳಿಗೆ ನಾವು ಬರ್ತೀನಿ, ಬರದೇ ಇದ್ದಾಗ ಕೇಳಿ,
ನೋಡ್ಬೋದು ನೆಕ್ಸ್ಟು ಏನೇನು ಹೇಳ್ತಾ ಇದ್ದಾರೆ ಅಂತಲೂ ನೀವು ನೋಡಿ.
ಸರಿ.
ಬೇರೆ ಬೇರೆ ದೇಶದಿಂದ ಎಲ್ಲ ಬರ್ತಾ ಇದ್ದಾರೆ.
ಆಯ್ತೇನಪ್ಪ? ನಿಂದು
ತುಂಬ ಒಳ್ಳೇದಾಗ್ತಿದೆ ಅಂತಲೇ ಹೇಳ್ಬೋದು. ಬೇರೆ ಕಡೆ ಎಲ್ಲ ಹೋಗಿ ಅಷ್ಟು ಕೊಡಿ ಇಷ್ಟು ಕೊಡಿ, ಏನೇನಾಗಿದೆ, 30,000 40,000 ಅಂತ ಕೇಳ್ತಾರೆ.
ಮಗನೇ, ನೀನು ಯಾವ್ದಾರ ಒಂದು ಕೆಟ್ಟ ಕಸಬು ಮಾಡ್ತಿದ್ದ,
ಅಲ್ಲೆಲ್ಲ ಹೋಗಿ ದುಡ್ಡು ಕಳ್ಕೊಬೇಡಿ ಅಂತಲೇ ನಾನು ಹೇಳ್ತೀನಿ.
ಕೆಟ್ಟದ್ದು ಕಸುಬು ಅಂದರೆ ಕೆಟ್ಟ ಕೆಲಸನ.
ಇಲ್ಲಿ ಹೋಗಿ ನಿಮಗೆ ಏನೂ ಇಲ್ಲ, ನೀವು ಪೂಜೆ ಸಾಮಾನು
ಎಣ್ಣೆ ಗಿಣ್ಣೆ ಹೊಡಿತಿದ್ದ,
ಹಾಂ, ಹೊಡಿತದಪ್ಪ
ಹಾಂ, ಅದು
ತೊಗೊಂಡೋಗಿ, ತಡೆ ಸಾಮಾನು ತೊಗೊಂಡೋಗಿ,
ಈಗಲೂ.
ಹೊಡಿತೀನಪ್ಪ, ಅದು ನಿಜ.
ತಡೆ ಸಾಮಾನು ಹೇಳ್ತಾರೆ.
ಹಾಂ.
ಅದು ಬಿಡಬೇಕು.
ನಾನು ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು
ಹ್ಞೂ.
ಯಾರು
ನಾನು ಸ್ಕ್ರೀನ್ ಮೇಲೆ
ಹಾಂಪ್ಪ.
ಸರಿಯಪ್ಪ.
ಹಾಕ್ತೀನಿ.
ಹ್ಞೂ.
ಚಿಂತೆಗೋಸ್ಕರ ತಗತಾ ಇದೀಯೇ?
ನೀವು ಅದಕ್ಕೆ ಕಾಂಟ್ಯಾಕ್ಟಲ್ಲಿ ಫೋನ್ ಮಾಡಿಬಿಟ್ಟು
ಹಾಂಪ್ಪ.
ಇನ್ನೇನು ಕುಡಿಬೇಕು ಅನ್ನೋ ಅಹಂಕಾರಕ್ಕೆ ದುಡ್ಡು ನಾಂಬ ಕುಡಿತಾ ಇಲ್ಲ.
ಕಾಂಟ್ಯಾಕ್ಟ್ ಮಾಡಿಕೊಂಡು ಏನೇನು ತರಬೇಕು ಅಂತ ಕೇಳಿಕೊಂಡು ಹೋಗಿ. ಮತ್ತು
ಇಲ್ಲ ಇಲ್ಲಪ್ಪ.
ಹ್ಞೂ.
ನೀವು ಅಡ್ರೆಸ್ಸು ನಾನು ಹೇಳ್ತೀನಿ ನಿಮಗೆ,
ದುಡ್ಡನ್ನ ಐಶ್ವರ್ಯನೇ ಕೊಟ್ಟಿ,
ಹ್ಞೂ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರು ಅಡ್ರೆಸ್ ಎರಡೂ ಕೂಡ ನಾನು ಸ್ಕ್ರೀನ್ ಮೇಲೆ
ದುಡ್ಡಿನ ಸಿರಿ ಸಂಪತ್ತನ್ನೇ ಕೊಟ್ಟಿ,
ಹ್ಞೂ.
ಹಾಕ್ತೀನಿ.
ಆಗ ನಿನಗೆ ಆಂಬ ಬಂತು.
ನೀವು ದಯವಿಟ್ಟು ಹೋಗಿ ಅಂತಲೇ ನಾನು ಹೇಳ್ತೀನಿ.
ಹ್ಞೂ.
ಹೌದಪ್ಪ.
ಯಾಕೆಂದರೆ ತುಂಬ
ಯಾವಾಗ
ಇದ್ದಾಗ.
ಹುಷಾರಿಲ್ದೇ ಇರೋರು,
ಇದ್ದಾಗ.
ನಾನು ದುಡ್ಡು ಸಿರಿ ಸಂಪತ್ತು ಕೊಟ್ಟಾಗ ನಿನಗೆ
ಕೈಕಾಲು ಸ್ವಾಧೀನ ಇಲ್ಲದೆ ಇರೋರು, ಕಾಯಿಲೆ ಮನುಷ್ಯ ಇರೋರು,
ಹ್ಞೂ.
ಹ್ಞೂ.
ಮತ್ತು ಏನು ಹುಷಾರಿರಲ್ಲ ಅದು ಎಲ್ಲರ ಅಪ್ಪ ಪರಿಹಾರ
ಇಲ್ಲಿಗೆ 10ನೇ ವರ್ಷದಲ್ಲಿ ನಿನಗೆ ಕೊಟ್ಟಿದ್ದಂಥ ಐಶ್ವರ್ಯನ
ಹ್ಞೂ.
ಮಾಡಿಕೊಡ್ತಾರೆ ಅಂತಲೇ ನಾನು ಹೇಳ್ತೀನಿ.
ಹೌದಪ್ಪ.
ಮಕ್ಕಳಾಗದೇ ಇರೋರು
ಯಾರಿಗೂ ಕೊಟ್ಟಿಲ್ಲ.
ಹ್ಞೂ.
ಹೌದು.
ಪ್ರತಿಯೊಂದಕ್ಕೂ ಇಲ್ಲಿ ಸಮಸ್ಯೆಗೆ ಪರಿಹಾರ ಇದೆ ಅಂತಲೇ ನಾನು ಹೇಳ್ತೀನಿ.
ಆ ಒಬ್ಬ ರಾಜಾದಿ ರಾಜನ ಕೊಟ್ಟಂಗೆ ಕೊಟ್ಟಿದ್ದ.
ಒಂದ್ಸಲಿ ಹೋಗಿ ನೀವು ಬನ್ನಿ, ಆಮೇಲೆ ನಿಮಗೆ
ಹೌದಪ್ಪ.
ಎಡಗಡೆ ಎಳೆದ್ರು ಕಟ್ಟೆ, ಬಲಗಡೆ ಎಳೆದ್ರು ಕಟ್ಟೆ, ಯಾವ ಜೋಬಲ್ಲಿ ಎಳೆದ್ರು ಕಟ್ಟೆ,
ಗೊತ್ತಾಗುತ್ತೆ ಅಂತಲೇ ನಾನು ಹೇಳ್ತೀನಿ. ಫ್ರೆಂಡ್ಸ್, ಏನೇ ಇದ್ರೂ ಕಮೆಂಟಲ್ಲಿ ಕಮೆಂಟ್ ಮಾಡಿ
ಹೌದು.
ಆ ಥರ ಕೊಟ್ಟಿದ್ದೆ.
ನನಗೆ. ನೀವು ಕೇಳಿ, ಏನು ಕಷ್ಟ ಇದ್ರೂ ನಮಗೆ ಕಮೆಂಟ್ ಮಾಡಿ
ಆಗ ಈಕೆ ಮಾತ ಕೇಳದೆ ಹೋದೆ
ಹ್ಞೂ.
ಫ್ರೆಂಡ್ಸ್. ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡ್ತೀವಿ ಅಂತಲೇ
ಈಕೆ ಬೇಕಾದ ಕೇಳಿದ್ಲು, ಸಾರಿ
ಹ್ಞೂ.
ನಾನು ಹೇಳ್ತೀನಿ.
ಬ್ಯಾಡಿ ಬ್ಯಾಡಿ ಬ್ಯಾಡಿ, ನನಗೆಲ್ಲ ಬೇಕು, ನನಗೆಲ್ಲ ಬೇಕು, ನನಗೆಲ್ಲ ಬೇಕು ಅಂತ ಕಟ್ಕೊಂಡೆ.
ಹೋಗಿ ಬನ್ನಿ ನೀವು. ಮತ್ತು ಇಲ್ಲಿ ಏನೇ ಒಂದು 3 ವಾರ ಹೋಗಿ ನೀವು ಯಾವ್ಯಾವ ವಾರ ಹೋಗಬೇಕು ಅಂತಲೂ ನಾನು ಹೇಳ್ಬಿಡ್ತೀನಿ. ಆಲ್ರೆಡಿ ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಹೇಳೋ ಅಂಥದ್ದು ಏನೂ ಇಲ್ಲ.
ಯಾರನ್ನ ಕರ್ಕೊ ಹೋಯ್ತ?
ಹಳೆ ವೀಡಿಯೋಗಳಲ್ಲಿ ನೀವು ನೋಡಿ ವಿಡಿಯೋ ಹಾಕಿದ್ಮೇಲೆ ಅಂತಲೇ ನಾನು ಹೇಳ್ತೀನಿ.
ಈಗ ಕರ್ಕೊಬರ್ಗಪ್ಪ. ಎಲ್ಲಿಲ್ಲ ಎಲ್ಲ ನಿನ್ನ ಅಣ್ಣ ತಂದೆ, ನಿಮ್ಮ ಭಾವದಿ, ನಿಮ್ಮ ತಂಗಿದಿರು
ಎಲ್ಲಿ ಯಾವ್ಯಾವ ವಾರ ಅಂದರೆ ಶನಿವಾರನೇ ನರಸಿಂಹಸ್ವಾಮಿ
ಹ್ಞೂ. ಯಾರೂ ಇಲ್ಲಪ್ಪ.
ಯಾರಿಲ್ಲ,
ದೇವಸ್ಥಾನದಲ್ಲಿ, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ
ಎಲ್ಲ
ಯಾರಿಲ್ಲಪ್ಪ ಇವಾಗ.
ದೇವಸ್ಥಾನದಲ್ಲಿ ವಿಶೇಷ
ಯಾರಿಲ್ಲ ಇವಾಗ.
ಸಂಜೆ ಹೊತ್ತಿಗಿಂತ ಒಡವೆಬೇಕು, ಆ ಗಂಟೆಲೇ ಕರ್ಕೋಯ್ತಿಲ್ಲ.
ಪೂಜೆನೂ ಮತ್ತು ದೇವರು ಬರೋವಂಥದ್ದು. ಭಾನುವಾರನೂ ಇದೆ, ಮಂಗಳವಾರನೂ ಇದೆ. ಬಟ್ ನೀವು ಶನಿವಾರ ಹೋದರೆ ತುಂಬ
ಸಾಕೊಳಗೆ ಎಲ್ಲ ಈಗ ಅವರು
ಇಲ್ಲ.
ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಶನಿವಾರ ಹೋಗಿ ನೀವು ಆಲ್ರೆಡಿ ಬೇಗ ನೀವು
ಎಲ್ಲ ಅವರು
ಯಾರು ಒಂದೊತ್ತು ಕರೀತಾ
ಇಲ್ಲಪ್ಪ.
ಹೋಗ್ಬೇಕು ಒಂದು 10 ಗಂಟೆ ಅಷ್ಟರಲ್ಲಿ ನೀವು ಅಲ್ಲಿ
ಇಲ್ಲಪ್ಪ ಅವರು.
5 ಜನ ಪಂಡಿತರ ಹತ್ರ ಹೋದಲ್ಲ,
ಹೋಗಿರಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ಲೇಟ್ ಆದರೆ
ಹ್ಞೂ.
5 ಜನ ಪಂಡಿತರು ಕರ್ಕೊಬರಲ್ಲ ಎಲ್ಲ ಅವರು.
ಆಮೇಲೆ ಮುಂದೆ ಜನಗಳು ಇರ್ತಾರೆ, ನಿಮಗೂ ಲೇಟ್ ಆಗಿಬಿಡುತ್ತೆ ದೂರದಿಂದ
ಯಾರು
ಯಾರಿಲ್ಲಪ್ಪ.
ಯಾಕೆ ಯಾಕಲ್ಲ ಇಲ್ಲ,
ಬರೋರಿಗೆ. ನೀವು ಬೆಳಗ್ಗೆನೇ ನೀವು ಹೊರಟುಬಿಟ್ಟೆ ಒಂದು 10 ಗಂಟೆಗೆ ನಿಮ್ಮ ಕೆಲಸ ಎಲ್ಲ
ಇಲ್ಲ.
ಯಾಕಿಲ್ಲ?
ಸುರಕ್ಷಿತವಾಗಿ ಆಗ್ಬಿಡುತ್ತೆ. ಮತ್ತು ತಾಯ್ತ ಇದೆ, ಮನೆಗೆ
ಹ್ಞೂ.
ದಡ್ಡ ದಡ್ಡ,
ಕಟ್ಲಕಾಯಿ ಮಾಡಿಸ್ಕೊಂಡು ಬರ್ಬೋದು. ಏನು ಸಮಸ್ಯೆಗಳಿದೆ, ಏನು ಮಾಡಬೇಕು ನೀವು
ಹ್ಞೂ.
ತನ್ನ ಕೈನಲ್ಲಿ ಇದ್ದಾಗ ಎಷ್ಟು ದರ್ಬಾರ ಇದು,
ನೆಕ್ಸ್ಟು, ಮಾಡಬೇಕು, ಎಷ್ಟು ವಾರ ಮಾಡಬೇಕು, ಏನೇನಾಗಿದೆ
ಹ್ಞೂ.
ಎಷ್ಟು ಜನ, 100 ಜನ ಒಂದಕ್ಕೆ ಬಂದ್ರು 100 ಕೋಟಿ ಹೇಳ್ತಿದ್ದಲ್ಲ.
ಅಂತ ಎಲ್ಲ ಪ್ರತಿಯೊಂದನ್ನು ಅಪ್ಪ ಹೇಳ್ತಾರೆ ನಿಮಗೆ. ನೀವು ಅದೇ ಥರ ಮಾಡ್ಕೊಂಡು ಹೋಗಿ ಅಂತಲೇ ನಾನು ಹೇಳ್ತೀನಿ ನಿಮಗೆ.
ಇವತ್ತು ಹೇಳ, ಎಷ್ಟು ಕೋಟಿ ಹೇಳಿ?
ಮತ್ತು ಬೇಗ ಹೋಗಿ.
ಇವಾಗ ಆಗಲ್ಲಪ್ಪ.
ಯಾಕೆ?
ಅದು ನಾನು ಮಾಡ್ಕೊಂಡು ದುರಾಂಕಾರ ಅದು ಮೆರೆದಿದ್ದು.
ಬೆಂಗಳೂರಿಂದ ಹೋಗೋರು ಮಾರ್ಕೆಟಿಂದ ಹೋಗಿ, ಕಲಾಸಿಪಾಳ್ಯ ಮಾರ್ಕೆಟಿಂದ KSRTC bus ಇದೆ.
ಹಾಂ, ಹಂಗೆ ಮಾತಾಡೋದು ಅಪ್ಪನ ಹತ್ರ ತಪ್ಪಾಯ್ತಲ್ಲ.
ಮತ್ತು ಮೆಜೆಸ್ಟಿಕ್ಕಲ್ಲಿಲ್ಲ, KSRTC bus
ಅಯ್ಯೋ
ಹ್ಞೂ.
ಇದೆ. ಅದು ಬಂದ್ಬಿಟ್ಟು ಮಳವಳ್ಳಿ
ದಡ್ಡ ನನ್ನ ಮಗನೇ,
ಹ್ಞೂ.
ಕೊಳ್ಳೇಗಾಲ, ಈ ಕನಕಪುರ ಆರ್ವಳ್ಳಿ ಮೇಲೆ
ದುರಹಂಕಾರವಲ್ಲ,
ಹ್ಞೂ.
ಹೋಗುತ್ತೆ, ಹಂಗೆ ಹೋಗ್ಬೇಕು ನೀವು. ಈ ಮದ್ದೂರು ರಾಮನಗರದಿಂದ ಹೋಗುವಂಥವ್ರು ಏನು ಮಾಡಬೇಕು, ಚನ್ನಪಟ್ಟಣ ಹೋಗಿ
ನಿನ್ನ ಕೈಯ ನೋಡಿ ಲಕ್ಷ್ಮಿನ ಕಣ್ಣಿಡಿ ನಾರ್ದನೆ ಮಾಡಿದ ಕೆಲಸ ಅದು.
ಹ್ಞೂ.
ಚನ್ನಪಟ್ಟಣದಿಂದ ಸಾತ್ನೂರ್ಗೆ ಹೋಗಬೇಕು.
ಅವತ್ತು ನೀನು ತಡೆಗಟ್ಕೊಂಡು
ಹ್ಞೂ.
ಇಲ್ಲಿಂದ ಹೋಗುವಂಥವ್ರು ಏನು ಮಾಡಬೇಕು, ನೀವು
ನನ್ನಂತ ಗುರು ಹಿಡ್ಕೊಂಡು
ಹ್ಞೂ.
ಹಾಂ.
ಸಾಧನೆ ಮಾಡಿ ಇದು ಯಾಕೆ ಹಿಂಗಾಯ್ತದ ಅಂತ ತಾಳ್ಮೆ ತಕ್ಕ ಮಾಡ್ಬೇಕಾಯ್ತು.
ಆಲ್ರೆಡಿ ಇಲ್ಲಿಂದ ಹೋಗಬೇಕು. ಕನಕಪುರ ಕಲಾಸಿಪಾಳ್ಯ KSRTC, Malavalli Kollegal ಬಸ್ಸಲ್ಲಿ
ಹೌದಪ್ಪ, ಗೊತ್ತಾಯ್ತು.
ತಾಳ್ಮೆ ಹಿಡಿಲ್ಲ ನೀನು.
ಹೋದರೆ ನೀವು ಸಾತ್ನೂರು ಅಂತ ಹೇಳಿದ್ರೆ ಸಾತ್ನೂರಲ್ಲಿ ಸ್ಟಾಪ್
ಹೌದಪ್ಪ.
ದೇವ್ರು ಏಕ ನನಗೆ ಹಿಂಗೆ ಮಾಡ್ತಾನೆ,
ಕೊಡ್ತಾರೆ. ಆಟೋ ಸ್ಟ್ಯಾಂಡಲ್ಲಿ ಹೋಗ್ಬಿಟ್ಟು ನೀವು ಅಲ್ಸೂರ್ಗೆ ಆ
ಹೌದಪ್ಪ.
ನನ್ನ ಹಿಂಗೆ ಆ ಭಗವಂತ ಎದುರು ಕೊಡ್ತಾನೆ, ಆ ಭಗವಂತ ಎದುರು ಕೊಡ್ತಾನೆ, ಎಲ್ಲ ಕೊಟ್ಟಾನೆ ಭಗವಂತ.
ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಸೂರು ಕರ್ಕೊಂಡೋಗಿ ಬಿಡ್ತಾರೆ. ಒಂದು 60 ರೂಪಾಯಿ ಚಾರ್ಜ್ ತಗೋತಾರೆ ಅಲ್ಸೂರಿಗೆ.
ಈಸ್ಕೊಬರಲ್ಲ, ಈಸ್ಕೊಬರಲ್ಲ,
ನೀವು ಅಣ್ಣನಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಫೋನ್ ಮಾಡಿಬಿಟ್ಟು ಹೋದರೆ ನೀವು ಆರಾಮಾಗಿ ನೀವು ಅಲ್ಲಿ ಅಪ್ಪ
ಇಲ್ಲಪ್ಪ, ಆಗಲ್ಲ.
ಈಸ್ಕೊಬರ್ಕಪ್ಪ.
ಹ್ಞೂ.
ಎಲ್ಲಿ ಕೊಟ್ಟಾನೆ ಈಸ್ಕೊಬರ್ಕು.
ಅಣ್ಣ ಹೇಳ್ತಾರೆ ಇಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ ಅಲ್ಸೂರಲ್ಲಿ.
ಅದು ಎಲ್ಲಿ ಹುಡುಕೊಂಬಂದು ಹುಡುಕೊಬರ್ಕು ಎಲ್ಲ.
ನೀವು ಆರಾಮಾಗಿ ಹೋಗ್ಬೋದು.
ಹೌದಪ್ಪ.
ಇವತ್ತಿನ ದಿನ ಅವರು ತನ್ನ ಕೈನ ಲೋಟಿ ಇಸ್ಕೊಂಡು ತನಗೆ ಹಂದಿ ಬಾಯಿ ಕುಡ್ಕೆ ಕೊಟ್ಟು ಮಾಡಿ ಮಶಾನ್ ಕೂತವ್ರಲ್ಲ,
ನೀವೇನು ಇಲ್ಲ, ನಿಮ್ಗೆ ಏನು ಕೆಲಸ ಆಗುತ್ತೆ ಆಮೇಲೆ ನೀವು ಅಪ್ಪನಿಗೆ ದುಡ್ಡು ಕೊಟ್ಟರೆ ಕೊಡ್ಬೋದು. ನೀವು ನಿಮ್ಗೆ ಏನು ಕೆಲಸ ನೆರವೇರುತ್ತೆ ಅವಾಗ.
ಹಾಂ.
ನೀವು ಆದ್ರೂ ಇಲ್ಲಿ ಕೇಳಕ್ಕೆ ಹೋದಾಗ ನೀವು ಒಂದು 200 ಆದ್ರೂ ನೀವು ಕೊಡಲೇಬೇಕು.
ಎಲ್ಲ ಮಾಡಿ ಈಗ ತನ್ನ ಕೈನ ದುಡ್ಡು ಇಸ್ಕೊಂಡು,
ಹ್ಞೂ.
ಎಷ್ಟಾಗುತ್ತೆ ನಿಮ್ಮ ಕೈಯಲ್ಲಿ ಅಷ್ಟು ಕೊಡಿ, ಇಷ್ಟೇ ಅಷ್ಟು ಅಂತ ಅವ್ರು
ತನ್ನ ಕೈನಲ್ಲೇ ದುಡ್ಡು ಇಸ್ಕೊಂಡು
ಹ್ಞೂ.
ಏನು ಹೇಳಲ್ಲ. ನಿಮ್ಮ ಕೆಲಸ ನೋಡಿ ನಿಮ್ಮ ಕೆಲಸ ತಕ್ಕಂತೆ ನೀವು ಕೊಟ್ಬಿಟ್ಟು ಬಂದರೆ ನಿಮಗೆ
ಹಂದಿ ಬಾಯಿ ಕುಡ್ಕೆ ಕೊಟ್ಟು
ಹಾಂ.
ಒಂದು ಒಳ್ಳೇದು ಅಂತಲೇ ನಾನು ಹೇಳ್ತೀನಿ.
ಅದನ್ನ ತಗೊಂಡೋಗಿ ಮಶಾನ್ ಕೂತಿಲ್ಲ,
ಅಪ್ಪ ಬಾಯ್ಬಿಟ್ಟು ಇಷ್ಟೇ ಕೊಡಿ ಅಷ್ಟು ಕೊಡಿ ಅಂತ
ಹ್ಮ್.
ನೀನು ಮಶಾನ್ ಬೂದಿಯಾಗಿ ಕೂತಿದ್ದೀನಿ.
ಹೇಳಲ್ಲ. ನಿಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ
ಹೌದಪ್ಪ. ಹೌದಪ್ಪ.
ಇಲ್ಲಿಗೆ
ಹ್ಮ್.
ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್.
1 2 3 ವರ್ಷದಿಂದ
ನಿಜವಾಗ್ಲೂ ನನ್ನ ಜೀವನದಲ್ಲಿ
ಹ್ಮ್.
ರಾಮನ ವನವಾಸ ಸೀತೆಯ ಪಾಡು,
ಏನೇನಾಯಿತು ಅಂತಲೂ ನಾನು ಹೇಳ್ತೀನಿ.
ಹೌದಪ್ಪ.
ಆಮೇಲೆ ಮತ್ತು
ಹೆಂಡ್ತಿಗೆ ಸೀತೆ ಪಾಡು,
ಹ್ಮ್.
ಇನ್ನೊಂದೇನು ಅಂದರೆ ನಮ್ಮ ಮನೇಲಿ ರಾಯರದು ಡೈಲಿ
ನಿನಗೆ ರಾಮನ ವನವಾಸ.
ಹಾಂಪ್ಪ.
ಹೌದಪ್ಪ.
ಪೂಜೆದು ಮತ್ತು ರಾಯರು ಪವಾಡದ್ದು, ರಾಯರು ವ್ಲಾಗು ಮತ್ತು ಎಲ್ಲ ಬರುತ್ತೆ.
ಇಂಥ ಯಾವ ಶನಿ ಇಲ್ಲ, ಯಾವ ಮುನಿ ಇಲ್ಲ,
ಹ್ಮ್.
ಎಲ್ಲ ಯಾವ ದೇವಸ್ಥಾನದ ವಿಡಿಯೋಗಳು ನೆಕ್ಸ್ಟು ಇನ್ನೂ ಡೈಲಿ ವಿಡಿಯೋಸು ವ್ಲಾಗ್
ಯಾವ ದೇವರು ನಮ್ಮನ್ನು ಕಾಪಾಡೋ ದೇವರೇ ಇಲ್ವೇ ಶಿವನೇ ಅಂತ ಕಣ್ಣೀರು
ಹ್ಮ್.
ಬಂದೇ ಬರುತ್ತೆ ನಮ್ಮ ಮನೇಲೂ,
ತೋರಿಸಿ
ಹೌದಪ್ಪ.
ನೀವು ನೋಡಿ ಅಂತಲೇ ಹೇಳ್ತೀನಿ.
ಗೊಣ್ಣೆ ಮೂಗಲ್ಲಿ ಗೊಣ್ಣೆ ತೆಗೀತೀನಿ.
ರಾಯರು ಪೂಜೆ, ರಾಯರು ಪವಾಡ, ರಾಯರು ನನ್ನ ಜೀವನದಲ್ಲಿ ಏನೇನು ಮಾಡಿದ್ರು, ಏನು ಕಷ್ಟ ಇತ್ತು, ಏನು
ಎಲ್ಲಿರ್ತೀನಿ ಆಗ ನಾನು? ಎಲ್ಲಿರ್ತೀನಿಲ್ಲ,
ನೋಡ್ತಾ ಇರ್ತೀರಪ್ಪ, ನೋಡ್ತಾ
ಕಷ್ಟ ಪರಿಹಾರ ಮಾಡಿದ್ರು, ಲಾಸ್ಟಲ್ಲಿ ಏನಾಯಿತು,
ನೋಡ್ತಾ ಇರ್ತೀರ.
ಇರ್ತೀರಪ್ಪ, ಪಕ್ಕದಲ್ಲೇ ಇರ್ತೀರಪ್ಪ.
ರಾಯರನ್ನ ನಾನು ಎಷ್ಟು ನಂಬಿ ನಾನು ಎಷ್ಟು
ಎಲ್ಲಿರ್ತೀನಿ ಆಗ ನಾನು?
ಅದೇ ನೋಡ್ತಾ ಇರ್ತೀರ ಪಕ್ಕದಲ್ಲಿದ್ದು ನಾನು ಬಿದ್ದಿದ್ದ ಅಹಂಕಾರಕ್ಕೆ.
ಕಷ್ಟದಲ್ಲಿ ರಾಯರು ಕಷ್ಟ ಕೊಟ್ಟರು, ಆಮೇಲೆ ಏನಾಯಿತು ನನ್ನ ಜೀವನದಲ್ಲಿ,
ಏನಪ್ಪ,
ಹ್ಞೂಪ್ಪ.
ಪವಾಡ ಏನಾಯಿತು ನನ್ನ ಜೀವನದಲ್ಲಿ ಅಂತಲೂ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ
ನಿನ್ನ ಸ್ವಂತ
ಹ್ಮ್.
ಹ್ಞೂ.
ತಿಳಿಸ್ಕೊಡ್ತೀನಿ. ರಾಯರದು ಡೈಲಿ ವಿಡಿಯೋ ಬರುತ್ತೆ ಪೂಜೆದು ನಮ್ಮ ಮನೆಯದು,
ಸ್ವಂತ ನಿನ್ನ ಚಿಕ್ಕಮ್ಮ
ಹ್ಮ್.
ಹಾಂ.
ನೀವೇ ನೋಡಿ. ಮತ್ತು ಇನ್ನೊಂದೇನು ಅಂದರೆ,
ಮಾಡಬಾರ್ದು ಮಾಡಿ ನಿನಗೆ ಬೇಕಾದಷ್ಟು
ಹಾಂ.
ಯಾರಿಗೆ ರಾಯರ ಫೋಟೋ ಮತ್ತು
ಮಾಡಿದೆ ಅವಳಿಗೆ.
ಹ್ಞೂ.
ಅವಳನ್ನ ಎಲೆಯಾಗಿರುವಂಥ ಸನ್ನಿವೇಶ ಇರಲಿಲ್ಲ ಅವಳು.
ರಾಯರದು ಜಪಮಾಲೆ ಬೇಕು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ
ಹ್ಞೂ.
ಯಾರು?
ಹೇಳಿ. ನನ್ನ
ಚಿಕ್ಕಮ್ಮ.
ನಿನ್ನ ಚಿಕ್ಕಮ್ಮ.
ಕೈಯಲ್ಲಾದಷ್ಟು ಸಹಾಯ ನಾನು ಮಾಡ್ತೀನಿ, ನಾನು ಕಳಿಸ್ಕೊಡ್ತೀನಿ.
ನೀ ಅಲಿಯಾಗ ದೇಶದಲ್ಲಿ ಇರುವಂತ ಸ್ಥಿತಿ ಇರಲಿಲ್ಲ.
ರಾಯರನ್ನ ನಂಬಿದವ್ರನ್ನ ಯಾವತ್ತೂ ರಾಯರು ಕೈ ಬಿಡಲ್ಲ. ಕಷ್ಟ ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ರಾಯರು ತುಂಬಾ ಒಳ್ಳೇದು ಮಾಡ್ತಾರೆ ಅಂತ
ನೀನು ಇಲ್ಲ ಅಂದಿದ್ರೆ ನನ್ನ ರಾಜ ಬಂದ ಅಂತಿಲ್ಲ ಅವತ್ತು.
ಹ್ಞೂ.
ಹೇಳ್ಬೋದು.
ಯಾವತ್ತು?
ರಾಯರು ಒಂದ್ಸಲಿ ಕೈ
ಅವತ್ತು
ದುಡ್ಡಿದ್ದಾಗ.
ದುಡ್ಡಿದ್ದಾಗ.
ಹಿಡಿದು ಮೇಲಕ್ಕೆ
ದುಡ್ಡಿದ್ದಾಗ.
ಹ್ಮ್.
ಎತ್ತಿದ್ರೆ ಕೆಳಗಡೆ ಯಾವತ್ತೂ ನಮ್ಮನ್ನ ತಳ್ಳಲ್ಲ ಅಂತಲೇ ನಾನು
ಎಲ್ಲಪ್ಪ ಇವತ್ತು ರಾಜ ನೀನು?
ಹ್ಞೂ.
ಹೇಳ್ತೀನಿ.
ಎಲ್ಲೋ
ದಯವಿಟ್ಟು ನೀವು
ಇಲ್ಲಪ್ಪ.
ಇಲ್ಲಪ್ಪ, ಇವಾಗ ಏನಿಲ್ಲ.
ವಿಡಿಯೋಗಳು ನೋಡ್ತಾ ಇರಿ. ನೆಕ್ಸ್ಟು ನಮಗೂ ಹಿಂಗೆ ಪ್ರೋತ್ಸಾಹ ಮಾಡಿ,
ರಾಜನೂ ಇಲ್ಲ, ಮಂತ್ರಿನೂ ಇಲ್ಲ.
ಹೇಳು.
ನನ್ನ ವಿಡಿಯೋ ಹೆಚ್ಚೆಚ್ಚು ನೋಡಿ ಅಂತಲೇ ನಾನು ಕೇಳ್ಕೊತೀನಿ.
ಅವಳ ಹೆಣ್ಮಕ್ಳಿಗೆಲ್ಲ ಬೇಕಾದಷ್ಟು ಮಾಡ್ದಲ್ಲ,
ಹ್ಞೂ.
ಮತ್ತು ನಿಮ್ಗೆ ಯಾರಿಗಾದ್ರೂ ಫೋಟೋ, ರಾಯರ ಫೋಟೋ,
ಎಲ್ಲ ಈಗ ಅವರು
ಅವ್ರವ್ರ ಪಾಡ್ಗೆ ಅವರು ಇದ್ದಾರಪ್ಪ ಇವಾಗ.
ಜಪಮಾಲೆ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ಮಾಡಿಕೊಡೋಣ.
ಯಾಕೆ
ಮತ್ತು
ಯಾಕೆ
ಚೆನ್ನಾಗಿದ್ದಾರೆ ಇವಾಗ ಎಲ್ಲರೂ.
ಇನ್ನೇನಾದರೂ ಸಮಸ್ಯೆ ಇದ್ದರೆ ಅದನ್ನು ನನ್ನ ಕಮೆಂಟಲ್ಲಿ ತಿಳಿಸಿ.
ನಿಮ್ಮನ್ನ ಹಾಳು ಮಾಡಿಬಿಟ್ರು.
ನಮ್ಮ ಕೈಯಲ್ಲಾದಷ್ಟು ನಾವು ನಿಮಗೆ ಸಹಾಯ ಮಾಡೋಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ.
ಭಿಕ್ಷುಕ ಆಗ್ಬಿಟ್ಟವ್ರಪ್ಪ ಇವಾಗ.
ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ದಯವಿಟ್ಟು ಒಂದ್ಸಲಿ ಯಾರ್ಯಾರು ಕಷ್ಟದಲ್ಲಿದ್ದೀರಾ,
ಹೇಳು.
ಹೆಣ್ಣಿನ ಮಗಳ ಕಾಸು ಕೊಟ್ಲಾ?
ಹುಷಾರಿಲ್ಲ, ಕೈಕಾಲು ಸ್ವಾಧೀನ ಇಲ್ಲ, ಎಲ್ಲದರಲ್ಲೂ ನಾವು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ
ಹೆಣ್ಣಿನ ಮೇಲೆ ಇರ್ತಾರಲ್ಲ ಕಾಸದು.
ಹಾಂ ಹಾಂ ಹಾಂ.
ಗೊತ್ತೇ
ಅನ್ನೋರು ದಯವಿಟ್ಟು ಲಕ್ಷ್ಮೀ ನರಸಿಂಹ ಸ್ವಾಮಿ
ಹಾಂಪ್ಪ.
ಇದ್ದವ್ ನಿಂತವೋ
ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಪ್ಪ
ಇಲ್ಲಪ್ಪ.
ಇಲ್ಲಪ್ಪ.
ನಿಮಗೆ ಎಲ್ಲದಕ್ಕೂ ನಿಮಗೆ ಪರಿಹಾರ ಮಾಡ್ತಾರೆ, ಎಲ್ಲದಕ್ಕೂ ನಿಮಗೆ ಒಳ್ಳೇದು ಮಾಡ್ತಾರೆ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಪರಿಹಾರ ಮಾಡ್ತಾರೆ ಅಂತಲೇ
ಆ ಹೆಣ್ಣಿನ ಮಗಳ ಕಾಸ ಇವ 3 ಪರಕ್ ಹಾಕೊಂಡು
ಹ್ಮ್.
ಹೇಳ್ತೀನಿ.
3 ಪರದಲ್ಲಿ ಕಟ್ ಮಾಡಿಕೊ.
ದುಡ್ಡು ಇಲ್ಲದೆ ಇರೋರು ಬಸ್ ಚಾರ್ಜ್ ಹಾಕೊಂಡು ನಿಂಬೆಹಣ್ಣು ಇದನ್ನೆಲ್ಲ ತೊಗೊಂಡು ಹೋಗಿ ಬನ್ನಿ.
ಇನ್ನೊಂದಪ್ಪ.
ನೆಕ್ಸ್ಟ್ ನಿಮ್ಮ ಕೆಲಸ ಆದಮೇಲೆ ದುಡ್ಡು ಕೊಡಿ ಅಲ್ಲಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿ ನೀವು, ಸ್ಕ್ರೀನ್ ಮೇಲೆ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ.
ಇಲ್ಲ
ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದೆ ಬಾ, ಹಿಂದೋಯ್ತಾನೆ ಅನ್ಕೊಂಡಿಲ್ಲ.
ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆ 3 ಹೆಣ್ಣಿನ ಮಗಳ ಹಣ ಅವು ಎಲ್ಲಾರು ಸತ್ತೋಗ್ತಾವು.
ನಿಮ್ಮ ಯಾರ್ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ಶೇರ್ ಮಾಡಿ, ಅವರೂ
ಅವು 3 ಹಣ ಎತ್ತಿ ಅವತ್ತು ಒಂದು ಸೇರಿಸಿ
ಹ್ಮ್.
ಕಷ್ಟದಲ್ಲಿರೋರು ಪರಿಹಾರ ಮಾಡ್ಕೊಳ್ಳಿ ಹೋಗಲಿ
ಕಟ್ಟು ಮಾಡಿಕೊಂಡು
ಹ್ಮ್.
ಅಂತಲೇ ನಾನು ಹೇಳ್ತೀನಿ.
ಸಂದೋಷಿಗೆ ಹಾಕಮನಿಕೋ, ಭಯ ಪಡ್ಬೇಡ.
ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ.
ಅರ್ಶಿನ ಬಟ್ಟೆ ಮಾಡಿ
ಇನ್ನು ನಿಮ್ಗೆ ಯಾವ ಥರ ವಿಡಿಯೋ ಬೇಕು,
ಹ್ಮ್.
ಅರ್ಶಿನ ಕುಂಕುಮ ಹಾಕಿ ಭಂಡಾರ ಹಾಕಿ
ವ್ಲಾಗ್ ಬರುತ್ತೆ, ಬೇರೆ ಬೇರೆ ದೇವಸ್ಥಾನದ ವಿಡಿಯೋಸ್ ಬರುತ್ತೆ, ನಮ್ಮ
ಹ್ಮ್.
ಕಲ್ದೋಸಿಗೆ
ಮನೇಲಿ ರಾಯರು ಪೂಜೆದು ಬರುತ್ತೆ ಡೈಲಿ, ರಾಯರದು ಪವಾಡ ಏನೇನು ಆಗ್ತಾ ಇದೆ ಅಂತ ಬರುತ್ತೆ. ನೀವು ದಯವಿಟ್ಟು ನೋಡಿ, ನೀವು ರಾಯರನ್ನ ನಂಬಿ, ರಾಯರನ್ನ ನಂಬಿದ್ರೆ ಯಾವತ್ತೂ ರಾಯರು ಕೈ ಬಿಡಲ್ಲ ಅಂತ ನಾನು ಹೇಳ್ತೀನಿ.
ನೀನು ಹೆದರ್ಬೇಕಾದ್ದು ಇಲ್ಲ.
ದೇವಸ್ಥಾನಕ್ಕೂ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಆ ಹಿರಣ್ಯಕಶ್ಯಪ ಕರಣ್ಯಕಂಚನ ನಾನು ಇಬ್ಬರನ್ನು ಬಿಡ್ತೀನಿ.
ಯಾರ್ಯಾರು ಕಷ್ಟದಲ್ಲಿದ್ದೀರಾ, ಯಾರು ಹುಷಾರಿಲ್ಲ ಅಂಥವರೆಲ್ಲ ಹೋಗ್ಬಿಟ್ಟು ಬನ್ನಿ. ತುಂಬ ಮನೇಲಿ ಕಷ್ಟ, ಪ್ರಾಬ್ಲಮ್, ನಮಗೆ ಏನು ಕೆಲಸ ಆಗ್ತಾ ಇಲ್ಲ ಅನ್ನೋರು ದಯವಿಟ್ಟು ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೇದಾಗುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್.
ನಿನ್ನ ದಾರಿದ್ರನ ಹತ ಮಾಡದೆ ಹೋದ್ರೆ ನಾನು ಕುಚಲ ಅಲ್ಲ. ನಿನ್ನ ದಾರಿದ್ರ್ಯ ಹತ ಮಾಡ್ಕೊಡ್ತೀನಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಟ್ಟಿಗೆ ನಡ್ಕೊ.
ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ಅಲ್ಲಿ ಒಳ್ಳೆ ವಿಡಿಯೋ.
ಇನ್ನು ತಿಂಗಳೊತ್ತಿಗೆ ನೀನು ಏನು ಬೇಕು ವರ ನನಗೆ ಕೇಳು.
ನಾಳೆಯಿಂದ ರಾಯರದು ವಿಡಿಯೋ ಬರುತ್ತೆ, ವ್ಲಾಗ್ ಬರುತ್ತೆ.
ಇನ್ನು ತಿಂಗಳೊತ್ತಿಗೆ.
ದಯವಿಟ್ಟು ನೋಡಿ, ನೋಡ್ಬಿಟ್ಟು ನನ್ನ ಚಾನಲ್ ಪ್ರೋತ್ಸಾಹ ಮಾಡಿ, ಸಹಕರಿಸಿ ಫ್ರೆಂಡ್ಸ್ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್.
ನಾಳೆಯಿಂದ ಕೊಟ್ಟಿರ್ತೀನಿ. ಸ್ವಲ್ಪ ಸ್ವಲ್ಪ ಎಚ್ಚರಿಕೆಯಿಂದ ಬಾಳ್ಬೇಕನಪ್ಪ.
ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.
ಎಚ್ಚರಿಕೆಯಿಂದ ಬಾಳ್ಬೇಕು.
ಸರಿಯಪ್ಪ, ಆಯ್ತು.
ತುಂಬಾ ನಾನು ಕೊಟ್ಟಾಗ ಬಹಳ ಎಚ್ಚರಿಕೆಯಿಂದ ನಡೆದ್ರೆ ಮಾತ್ರ.
ಹ್ಞೂ.
ಕೊಡ್ನಿಲ್ಲ, ಹಸ್ಗೆ ಇದ್ದಾಗ ಒಂಥರ, ಉಂಡಾಗ ಒಂಥರ ಆಡಬೇಡಿ.
ಹ್ಞೂ. ಹ್ಞೂ, ಸರಿಯಪ್ಪ.
ಒಂದೇ ಸಮಾಜ.
ಹೌದಪ್ಪ.
ನಾನು ಹೆಂಗೆ ಕೈಲಾಸದಲ್ಲಿ ಆಕಾಶದಲ್ಲಿ ಹೋಯ್ತಾ ಇದ್ದೇನೆ ಒಂದೇ ಸಮ, ಆ ಮಟ್ಟದಲ್ಲಿ ಇರೋರು ಮಾತ್ರ ನಾನು ಸಕಲ ಭಾಗ್ಯ ಸಕಲ ಐಶ್ವರ್ಯ ಕೊಡೋದು.
ಹ್ಞೂ. ಹ್ಞೂಪ್ಪ. ಹ್ಞೂಪ್ಪ.
ಉಂಡಾಗ ಒಂಥರ, ರುಚಿಯಾಗಿ ಉಂಡಾಗ ಒಂಥರ, ಕುಡ್ದಾಗ ಒಂಥರ ಮಾತಾಡಿದ್ರೆ ನಾನು ಸಕಲ ಐಶ್ವರ್ಯ ಕೊಡಲ್ಲ.
ಹ್ಞೂ, ಸರಿಯಪ್ಪ.
ಬಹಳ ಕಷ್ಟ ಕೊಡ್ತೀನಿ.
ಹ್ಞೂಪ್ಪ.
ಅರ್ಥ ಆಯ್ತಾ?
ಹ್ಞೂಪ್ಪ.
ಎಚ್ಚರಿಕೆಯಿಂದ ಅವು ಮೂರು ಹಣ ಹಾಕೋ.
ಹ್ಞೂ. ಹ್ಞೂ. ಹ್ಞೂ.
ಹಾ, ಮೂರು ಹಣ.
ಹ್ಞೂ. ಹ್ಞೂ.
ಅಕಸ್ಮಾತ್
ಹ್ಞೂ.
ನಿನಗೆ ಹೆಣಿನ ಮೇಲೆ ಹೆಚ್ಚು ಕಾಸು ಸಿಕ್ಲಿಲ್ಲ, ಉದಾಹರಣೆ ನಾನು ಇಲ್ಲಿ ಫಲ ಕೊಟ್ಟಿನಿ ಅಂದ್ಬಿಟ್ಟು ಅಲ್ಲಿ ಯಾರೋ ಸತ್ತೋಗೋ ಅಂದ್ರೆ ಸತ್ತೋಗಿ ನಿನ್ ಹಣ ಸಿಕ್ಕಲ್ಲ ಮಗನೇ.
ಹ್ಞೂ. ಹಾಂ. ಹ್ಞೂ. ಹಾಂಪ್ಪ.
<laughs> ಆ?
ಹಾಂಪ್ಪ. ಹಾಂಪ್ಪ.
ಈ ಅನ್ನೀರ್ ಹಾಕಿರ್ತಾರೆ ನೋಡ್ ಮಗನೇ ಮಶಾಣದಲ್ಲಿ
ಹಾಂ ಹಾಂಪ್ಪ. ಹಾಂ ಹಾಂ.
ಸುತ್ಕಂತ.
ಹಾಂಪ್ಪ.
ಉತ್ತರ ಕಿರಿಯಾದ ಏನ್ ಮಾಡಿರ್ತಾರಲ್ಲ ಮಗನೇ, ಅಲ್ಲಿ ಹಣ ಮಡಗಿರ್ತಾರೆ.
ಹಾಂ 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 ಹಾಂ. ಹಾಂ.
ಯಾವತ್ತು ಆ ಉತ್ತರ ಕೆರೆಯಲ್ಲಿ ಅಲ್ಲಾದ್ರೂ ಹೋಗಿ ಹುಡುಕಿ ಹೊಸ ಸಮಾಧಿಗಳ ಹತ್ರ ಒಂದೊಂದು ಸಮಾಧಿಲಿ ಒಂದೊಂದೇ ಸಿಕ್ಲಿ, ಅದನ್ನಾರು ಮೂರು ಹಣ ಎತ್ತಿ ಮಡಿಕ ಮಗನೇ.
ಹಾಂ. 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 ಹಾಂಪ್ಪ. ಹಾಂ.
ಸರಿಯಪ್ಪ.
ಹಾ, ಅವು ಮೂರು ಹಣ ನನ್ಗೆ ಯಾಕೆ ಬೇಕು ಅಂದ್ರೆ ಅವ್ರ ಮೂರು ಜನ ಬಲಿ ಹಾಕೋಕೆ.
ಸರಿಯಪ್ಪ. ಹಾಂ. ಹಾಂ.
ಸರಿಯಪ್ಪ.
ಈ ಹಣನ ಯಾವತ್ತೂ ತೀರ್ಸ್ಕೋಬೇಡ, ನಾನು ಬಿಸಾಕು ಅನ್ನೋರ್ಗು ತನ್ನಲ್ಲೇ ಇರ್ಬೇಕು.
ಹ್ಞೂ.
ಸರಿಯಪ್ಪ, ಆಯ್ತು.
ಅರ್ಥ ಆಯ್ತಾ?
ಸರಿಯಪ್ಪ.
ತನ್ನ ಕಾಲಿನ ಬಟ್ಟೆ, ತನ್ನ ಕಾಲಿನ ಮಣ್ಣು, ಮೈನ ಬಟ್ಟೆ ಎಲ್ಲ, ತಲೆ ಕೂದಲು ಎಲ್ಲ ಹೊಂಟೋಗದೆ ಈ ಕೆಲಸಕ್ಕೆ.
ಹಾಂ. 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 ಹ್ಞೂ.
ಸರಿಯಪ್ಪ.
ಅದರಿಂದ ಕಷ್ಟ ಆಗದೆ ಎಚ್ಚರಿಕೆ.
ಹ್ಞೂ.
ಎಡದ ತೊಡೆ ಹೊಡೆಯಂತ ಮಗಳ್ಯಾರು?
ಹೇಳು.
ಎಡದ ತೊಡೆ,
ನಿಮಗೆ.
ಹಾಂ,
ಹಾಂ.
ಎಡದ ಮಂಡಿ ಯಾಕೆ ಸೇದು ಮಗಳ ನೀನೇ ಅಲ್ವೇನೋ?
ಹಾಂ. ಹೇಳಿ.
ಹೌದಪ್ಪ.
ಹ್ಞೂ.
ಕರೆಕ್ಟಾಗಿ ಉತ್ತರ ಕೊಡ್ಬೇಕು ಪಟಾಪಟ.
ಹಾಂ.
ಕೊಪ್ಪ
ಹ್ಞೂ.
ಹೇಳಪ್ಪ.
ಇದನ್ನ ಒಂದ ಬೇರೆ
ಹ್ಞೂ. ಹ್ಞೂ, ಅದು ಸಪ್ರೇಟ್ ಇಟ್ಕೊಳ್ಳಿ. ಎಡಕಾಲು ನೋವು ನಿಮಗೆ ಎಳಿತಾ ಇರೋದು
ಹೌದು ಹೌದಪ್ಪ,
ಎಳಿತದೆ, ಎಳಿತದೆ, ಕಾಲು ಎಳಿತದೆ,
ಅದು
ಅರ್ಥ ಆಗಲಿಲ್ಲ.
ಒಂದ
ಕಾಲು ಎಳಿತದೆ, ಕಾಲು ನೋವು ಬರ್ತದೆ.
ಮಾಡಿ ಕೇಳುವಾಗ.
ಸರ್ಬತ್ ಮಾಡ್ಕೊಂಡು ಕುಡಿ. ಒಂದನ್ನ ನಾಳೆ ಬೆಳಗ್ಗೆ ನೈಟು ಎಲ್ಲ ನಮ್ಮ ಮೈಗೆಲ್ಲ ತೀಡ್ಬಿಟ್ಟು ಮಲಗಿದ್ದು, ಬೆಳಗ್ಗೆ ಎದ್ದು ತನ್ನ ಮೈ ನೀರನ್ನೇ ಒಂದು ಲೋಟನ ನೀರೊಳಗೆ ಹಾಕಿ ಹುಯ್ಕೊಂಡು, ಆಮೇಲೆ ಒಂದು ಫಲ ಹಾಕೊಂಡು ಹುಯ್ಕೊಂಡು ಸ್ನಾನ ಮಾಡ್ಕೋಬೇಕು.
ಹ್ಞೂ. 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 ಹ್ಞೂ.
ಸರಿಯಪ್ಪ.
ಹಾಂ, ಅಷ್ಟೇ.
ಹ್ಞೂ. ಹ್ಞೂ.
ತನ್ನ ಮೈ ನೀರು ಯಾಕೆ ಅಂದರೆ ಅದು ಮೈ ಹತ್ತಬಾರ್ದು ಆ ದೇವತೆ ಅಂತ.
ಸರಿಯಪ್ಪ.
ಹ್ಞೂ, ಸರಿ.
ಪುನಃ ಎಕ್ಸ್ಟ್ರಾ ಹುಯ್ಕೊ ಅಂತ ಹೇಳಿದ್ದೀನಿ.
ಹಾಂ.
ಈ ಹುಳಿ ಹಾಕೊಂಡು
ಹ್ಞೂ.
ಸರಿಯಪ್ಪ.
ಎಲ್ಲ ತೊಡೆ ಸೇದ್ ಬರು ಮಗಳೇ, ನಾ ಕರೀತಾ ಇದ್ದೆ ಅದನ್ನ.
ಹೌದಪ್ಪ, ತುಂಬ ನೋವು.
ನಾನು ಕರಿತಾ ಇದ್ದೆ ಯಾರನ್ನ.
ನನ್ನೇ ಅಂತ ಹೇಳಿ.
ಬೇರೆ ಗುಡಿಗಳಲ್ಲಿ ಬೆತ್ತಲ್ಲಿ ಹೊಡಿತಾರೆ, ನಾನು ಹಾಗೆ ಬಾಯಿ ಪಡ್ಸಕ್ಕೆ ಕಳಿಸ್ಕೊಡ್ತೀನಿ.
ನನ್ನೇ ಅಪ್ಪ. ಹ್ಞೂ. ಆಯ್ತು.
ಭಾಷೆ ಗೊತ್ತಾಗಲ್ವಪ್ಪ ಅದಕ್ಕೆ.
ಅದಕ್ಕೆ ಹಂಗೆ ನೀವು ಹಂಗೆ ಅಲ್ವಾ?
ಆಯ್ತಪ್ಪ.
ಹೋಗು, ಹೆದರ್ಬೇಡ.
ಹ್ಞೂ.
ಹ್ಞೂ.
ಹಾಂಪ್ಪ.
ನಿಮ್ಮ ದಾರಿದ್ರನ ಹಿಂದೆ ಎಷ್ಟು ಸಿರಿ ಸಂಪತ್ತಿತ್ತೋ
ಹ್ಞೂ.
ಹ್ಞೂ.
ಅಷ್ಟೇ ಸಿರಿ ಸಂಪತ್ತು ಕೊಟ್ಟು
ಹ್ಞೂ.
ಆಯ್ತಪ್ಪ.
ಐಶ್ವರ್ಯವಾಗಿ ನಾನು ಮಡಿ ಕೊಡ್ತೀನಿ.
ಹ್ಞೂ.
ಆಯ್ತಪ್ಪ.
ತಡ್ಕೊಂಡು ಬಾಳಾಟ ಬಾಳಿ.
ಹ್ಞೂ.
ಆಯ್ತು.
ಶಿವರಾತ್ರಿ ಕಳಿ 15 ದಿವ್ಸ ಗಂಟ ಭಾಳ ಹುಷಾರಾಗಿರಿ,
ಆಯ್ತಪ್ಪ.
ಅರ್ಥ ಆಯ್ತಾ?
ಹಾಂ ಆಯ್ತಪ್ಪ.
ಆಯ್ತಪ್ಪ.
ಶಿವರಾತ್ರಿ ಕಳೆದು ಎಲ್ಲ ನಿನ್ನೆಣ್ಣೆ ನಿನ್ನೆ ಮರಣ ಮಾಡಿತ್ತು.
ಹಾಂಪ್ಪ.
ಹಾಂಪ್ಪ.
ಏನ್ ಮಾಡಿದ್ರು?
ಹ್ಞೂ.
ನೀನ್ ಕುಡಿಸ್ತ ರೌಡಿಗಳೇ,
ಹಾಂ.
ಹ್ಞೂ.
ನೀನ್ ಕುಡಿಸ್ತ ಎಣ್ಣೆ ಅವ್ರಿಗೆ ನಿಶಾ ಬಂದು
ಹಾಂ.
ಹ್ಞೂ.
ನಿನ್ನೆ ಕೊಲೆ ಮಾಡೋಕ್ ಮಾಡಿದ್ರು ಅವತ್ತು.
ಹಾಂ.
ಹ್ಞೂ.
ಸರಿ.
ಅದರಲ್ಲೂ ಬಚಾವ್ ಮಾಡ್ಕೊ ಬಂದಿ.
ಹ್ಞೂ.
ಹಾಂ.
ಹೌದು.
ಹಾ,
ಹ್ಞೂ.
ಹೌದಪ್ಪ.
ನಿನ್ನೆ ಕೊಲೆ ಮಾಡೋಕ್ ಮಾಡಿದ್ರು.
ಹ್ಞೂ.
ಹಾಂಪ್ಪ.
ಹೌದಪ್ಪ, ಸತ್ಯ ಸತ್ಯಪ್ಪ.
ಹ್ಞೂ, ಹೇಳಿ ಮೇಡಮ್.
ನೀನ್ ಕುಡಿಸ್ತ ಎಣ್ಣೆ
ಹ್ಞೂ.
ಹೌದಪ್ಪ.
ಹೌದು.
ಮತ್ತೇರಿ ಅವ್ರಿಗೆ
ಹಾಂ.
ಹೌದಪ್ಪ.
ಈ ದುಡ್ಡಿನ ಕಾಲ್ನಡೆಯಲ್ಲಿ ನಿನ್ನ ತೀರ್ಸುಕ್ ಮಾಡಿದ್ರು.
ಹಾಂ. ಹ್ಞೂ.
ಹೌದು.
ಅಂತಂತ ಆಪತ್ತೆಲ್ಲ ಕಾಪಾಡಿರುವಂಥ ಸಾಕ್ಷಾತ್ ಭಗವಂತ ನಾನು.
ಹ್ಞೂ.
ಸರಿಯಪ್ಪ.
ಹೌದಪ್ಪ.
ಇವತ್ತು ನಿನ್ನ ಕೈ ಬಿಟ್ಬಿಡ ಅಲಿಸ್ತೀನಿ ಅಂತ ಹೇಳಿಲ್ಲ.
ಇಲ್ಲಪ್ಪ.
ಇಲ್ಲ.
ಇಲ್ಲಪ್ಪ.
ಹಾ,
ಇಲ್ಲಪ್ಪ.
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 ತಾನು ಮಾಡ್ಕೊಂಡ್ ಕೆಲಸಕ್ಕೆ ಇವತ್ತು ಇಷ್ಟೆಲ್ಲ ಬಲಿಸ್ಕೊ ಬಂದಿರಲ್ಲ,
ಹಾಂ.
ಹ್ಞೂ.
ಏನು ಮಾಡ್ತಾರಲ್ಲ? ವರ್ಷದ ಮೇಲೆ ಒಂದು ತಿಂಗಳಿಂದ ಬಲಿಸ್ಕೊ ಬಂದಿರಲ್ಲ, ಏನು ಮಾಡ್ತೀರಿ? ಜ್ಞಾನ ಕೊಡಲಿಲ್ಲ ನಾನು. ಎಷ್ಟು ಸತಿ ಕೊಟ್ಟೆ?
ಕೊಟ್ಟಿದ್ದಪ್ಪ.
ಕೊಟ್ರಪ್ಪ, ಕೊಟ್ರು.
ಒಂದಲ್ಲ 10 ಸತಿ 100 ಸತಿ ಕೊಟ್ಟನಲ್ಲ. ಇವತ್ತಿತ್ತಾಗ ಹೋಗ್ಬೇಕು, ಹೋಗಿ ಬರ್ಬೇಕು, ಹೋಯ್ತಿದ್ದ ದೇವರೇ ಹಿಂಗಾಯ್ತು, ತೊಂದರೆ ಆಗಿರ್ಬೇಕೇನೋ ಅಂತ.
ಹ್ಞೂ. ಹ್ಞೂ.
ಹಾಂ,
ಹೌದು.
ಹೌದಪ್ಪ.
ಹೌದಪ್ಪ.
ಎಷ್ಟು ಜನಕ್ಕೆ ಇಲ್ಲಿಗೆ ಬರ್ದಂಗೆ ಮಾಡಿದ್ರಲ್ಲ,
ಹಾಂಪ್ಪ.
ಹ್ಞೂ.
ಎಷ್ಟು ಜನಕ್ಕೆ ಆ ರಾತ್ರಿ ಇಲ್ಲಿ 2ನೇ ವರ್ಷ ಕತೆ ನಡೆದಾಗ ಮಾಡಿದ ಕೆಲಸ
ಹ್ಞೂ.
ಹಾಂಪ್ಪ.
ಅಮಾವಾಸ್ಯೆ ದಿವಸ ಒಂದೇ ರಾತ್ರಿಗೆ
ಹಾಂ.
ಹಾಂಪ್ಪ.
ಹೌದು.
ಉದ್ಧಾರ ಆದ್ರೆ ಅವರು
ಇಲ್ಲಪ್ಪ.
ಇಲ್ಲ.
ಉದ್ಧಾರ ಮಾಡ್ಕೊಟ್ನಲ್ಲ.
ಇಲ್ಲ.
ಇಲ್ಲಪ್ಪ.
ಇವತ್ತು ಎಲ್ಲ ಯಾರ್ಯಾರು ಮುನ್ಸ್ಕೊಂಡೋಗಿರೋ, ಯಾರ್ಯಾರು ಇಲ್ಲಿ ಏನು ಆಗುಲ್ಲ ಅಂತ ಹೋಗಿರೋ ಅವ್ರಿಗೆಲ್ಲ ಎಂತೆಂತ ಶಿಕ್ಷೆ ಕೊಟ್ಟು ಇಲ್ಲಿಗೆ ತರ್ಸ್ಕೊಂಡು ಗೊತ್ತಲ್ಲ?
ಹಾಂ. ಹ್ಞೂ. ಹಾಂಪ್ಪ.
ಸರಿಯಪ್ಪ.
ಹಾ, ಎಂತಂತ ಶಿಕ್ಷೆ ಕೊಟ್ಟು ಸಾಕು, ಇನ್ಯಾವ ಜನ್ಮದಲ್ಲೂ ನಿನ್ನ ನಾವು ಬಿಟ್ಟು ಹೋಗಲ್ಲ ತಂದೆಯನ್ನು ಮಠದಲ್ಲಿ ತಗೊಂಡು ಇಲ್ಲಿ ಕೆಡಿಕನಿ.
ಹಾಂಪ್ಪ. ಹ್ಞೂ. ಹ್ಞೂ. ಹಾಂಪ್ಪ.
ಹಾ, ಇಲ್ಲಿ 2 ವರ್ಷದಲ್ಲಿ ದುಬೈಗೆ 5 ಲಕ್ಷ ನನ್ನ ಅಕೌಂಟ್ಗೆ ಹಾಕಿ 5 ಲಕ್ಷ ಹಣ ಎತ್ತಿ ಆ ಹುಡುಗಿ ಕೈ ಕೊಟ್ಟನಲ್ಲ, ಇನ್ಯಾರಾಗಿ ಕೊಡೂರ್ಲ
ಹ್ಞೂ. ಹಾಂ.
ಯಾರು
ಕೊಡುತ್ತಿರಲಿಲ್ಲ.
ಹೆಂಗಸರ ಕೈಗೆ?
ಕೊಡಲ್ಲಪ್ಪ.
ಇಲ್ಲಪ್ಪ.
ಇಲ್ಲಪ್ಪ, ಕೊಡ.
5 ಲಕ್ಷನ ಅಕೌಂಟ್ಗೆ ಹಾಕಿ ಆ ಹಣನ ಎತ್ತಿ ಅವಳ ಕೈ ಕೊಟ್ಟನಲ್ಲ, ತೆಗೆದು ಕೊಟ್ಬಿಡೋಗಪ್ಪ ನಿನ್ನ ಹೆಸ್ರಿಗೆ ಹಾಕಿರುವ ಹಣನ ಅಂತ ಇಲ್ಲಿ ಪೂಜೆ ಮಾಡೋ ಮಗನಿಗೆ ಹೇಳಿ ತೆಗೆದು ಕೊಟ್ಟು ಕಳ್ಸಿದ್ನಲ್ಲ.
ಹಾಂ. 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 ಹ್ಞೂ. ಹ್ಞೂ. ಹ್ಞೂ.
ದುಬಾಯಿಗೆ ಹೋಗಿ ಎಲ್ಲ ಕಳ್ಕೊಂಡು ಬಂದು ಈಗ ಪುನಃ ಬಂದು ಬಿಡ್ಲಲ್ಲ, ಪುನಃ ಕೊಡ್ತೀನಿ ಹೋಗಿ ಮಗಳೇ ಅಂತ ಹೇಳಿ ಕಳ್ಸಿದ್ನಲ್ಲ.
ಹಾಂ. ಹಾಂ. ಹಾಂ.
ಹಾಂ, ಅವಳು ಗರ್ಭವತಿ ಆಗಿದೆ ಇಲ್ಲಿ 20 ವರ್ಷದಲ್ಲಿ ಬೇರೆಯವ್ರ ಮಡಿಕಂಗೆ ಗರ್ಭವತಿ ಆಗ್ತಾವಳಿಂದ ಬಿಚ್ಚಿ ಹೇಳ್ಬಿಟ್ನಲ್ಲ, ಮಾನ ಹೋಯ್ತಲ್ಲ ಅವಳಿಗೆ.
ಹ್ಞೂ ಅಪ್ಪ, ಗೊತ್ತಾಯಿತು. ಹಾಂ.
ಯಾರು ತಪ್ಪು ಮಾಡ್ಕೊಂಡ್ರಿ?
ಅವರೇ ಮಾಡ್ಕೊಂಡ್ರಪ್ಪ.
ಅವರಪ್ಪ.
ನೀವೇ ನಾನೇ.
ಹಾಂ, ನಾವೇ
ಅವರೇ.
ಹ್ಞೂ,
ನಾವೇ ಅಪ್ಪ.
ನಾವೇ.
ಇಲ್ಲಿ ಮುಚ್ಚುವಂಥ ಕೆಲಸ ಯಾವುದಿಲ್ಲ ಮಗನೇ.
ಹಾಂ ಅಪ್ಪ.
ಹೆಣ್ಣು ಮಣ್ಣು ಜೀವ ಅಂತ ಮಾಡ್ಬಿಟ್ಟಿದ್ದೀನಿ.
ಹಾಂ.
ಆ ಹೆಣ್ಣು ಮಣ್ಣು ಜೀವನ ಬಿಚ್ಚಿ ಹೋದಿರಬಾರ್ದು ಅಂತ ಹೇಳಿ ಹಿಡ್ಕೊಂಡು ನಾವು ಉತ್ತರ ಕೊಡ್ತೀವಿ ನಿಮಗೆ.
ಹಾಂ ಅಪ್ಪ. ಹ್ಞೂ. ಹ್ಞೂ.
ನೀನು ಇಂತಂತಕ್ಕೆ ಹೋಗಿದ್ದೆ ಅಂದರೆ ಅವಮಾನ ಐತೆ ಮಕ್ಕಳ.
ಹಾಂ ಅಪ್ಪ.
ಹೌದು.
ಅದು ಮಾಡಿರೋನು ಯಾರು, ಆ ಟೈಮ್ ಮಾಡೋನು ಯಾರು, ಆ ಟೈಮ್ ಮಾಡಿಸೋನು ಯಾರು, ಎಲ್ಲ ನಾನೇ ಅಲ್ವೇ?
ಹ್ಞೂ. ಹ್ಞೂ.
ಹೌದಪ್ಪ.
ಹೌದಪ್ಪ.
ಹೌದು.
ಹಾಂ,
ಹ್ಞೂ.
ಹೌದಪ್ಪ.
ಎಲ್ಲಾನು ಆ ಟೈಮ್ ಮಾಡಿಸ್ಬಿಡೋನು ಯಾರಪ್ಪ?
ನೀವೇ ಅಪ್ಪ.
ನೀವೇ.
ನಾನೇ.
ಹ್ಞೂ.
ಕಾಣಿಯನ್ನು ಯಾರು? ನಾನೇ.
ನಾವೇ.
ನಾವೇ.
ಹ್ಞೂ.
ಏನಪ್ಪ,
ಹಾಂಪ್ಪ.
ಹೌದಪ್ಪ.
ಇದೆಲ್ಲ ಉತ್ತರ ತಮ್ಮಲ್ಲಿ ಕಲಿಬೇಕು ಕಣಪ್ಪ.
ಹ್ಞೂ. ಹ್ಞೂ.
ಎಲ್ಲ ಒಂದೇ ಹೊರತು ನಮ್ದೇನು ಇಲ್ಲ ಅನ್ನೋ ಮಟ್ಟ ಕಲಿಬೇಕು.
ಹ್ಞೂ.
ಓ ಬಾರಲೋ, ನಾವು ಮಾಡಿದ ದೇವರು, ನೀವು ಮಾಡದೆ ನನಗೇನು ಧೂಪಿಲ್ದೆ ನನಗೇನು ಹೊಟ್ಟೆಸ್ತದಪ್ಪ?
ಹ್ಞೂ. ಇಲ್ಲಪ್ಪ.
ಇಲ್ಲ.
ಹಾಂ,
ಇಲ್ಲಪ್ಪ.
ನನ್ನ ನಾಗಮಾಮನಿಗಳು ಹೋಯ್ತವೆ, ಕಪ್ಪೆ ಹಾವು ಚೌಳು ತಿನ್ಕೊಬತ್ತವೆ.
ಹ್ಞೂ.
ಹ್ಞೂ.
ಹಾಂ.
ಹಾಂ, ನನಗೇನು ಕಲ್ಲಾಗಿ ಕೂಚಿವ್ನಿ.
ಹೌದಪ್ಪ. ಹ್ಞೂ.
ಹಾಂ, ಏನಪ್ಪ ಕಲ್ಲಾಗಿ ನಾನು ಕೂಚಿನಿ, ನನಗೆ ಯಾವ ಹೊಟ್ಟೆಸ್ತದೆ?
ಹೌದಪ್ಪ.
ನನಗೆ ಯಾವ ದೀಪ ಜ್ಯೋತಿ ಬೇಕು ನಿಮ್ಮದಿಂದ?
ಹ್ಞೂ.
ನೀವು ನರಮಾನವರು, ನರುಳ ಚೆನ್ನಾಗಿರಲಿ ಅಂತ ಹೇಳಿ ಊರು ನೂರು ಜಾಗದಲ್ಲಿ ಬಂದು ನಾನು ಯಾರು ಎಲ್ಲೂ ಬಗ್ಗದೇ ಅಂತ ಕೇಸ್ಗಳ ಬಗ್ಸಿ ಇಲ್ಲಿಂದ ಕಳಿಸಿ ಅವ್ರನ್ನ ಎಲ್ಲಿದ್ದೋ ಪರಮಾತ್ಮ ಅನ್ನಿಸ್ತೀನಲ್ಲ, ಅದಾರು ಗೊತ್ತಾಗಲ್ವ?
ಹಾಂ. ಹಾಂ. ಹ್ಞೂ. ಹೌದಪ್ಪ, ಗೊತ್ತಾಗ್ಬೇಕು.
ಹಾಂ, ಹುಚ್ಚುಲೋಕ ಹುಚ್ಚನಾರಾಯಣ ಅಂತ ನನ್ನ ಹೆಸರು,
ಹ್ಞೂ.
ಹ್ಞೂ.
ಹುಚ್ಚನಾರಾಯಣ ಅಂತ.
ಹೌದು.
ಸರಿಯಾಗಿದ್ರೆ ಸರಿಯರಿ ನಾನು, ಸತ್ತಪ್ಪರೆ ಹುಚ್ಚನಾರಾಯಣ.
ಹಾಂಪ್ಪ. ಹ್ಞೂ.
ಹ್ಞೂ.
ಏನಪ್ಪ,
ಹೌದು.
ಸರಿಯಪ್ಪ.
ಯಾವುದು ಯೋಚನೆ ಮಾಡಬೇಡ,
ಹಾಂ.
ಸರಿಯಪ್ಪ.
ಹೋಗು.
ಹಾಂ.
ಹ್ಞೂ.
ಈಕೆ ಹೇಳದ ಮಾತ ನೀ ಕೇಳ್ಕೊಂಡು ಹೋಗಿರ ಆ ದಿನದಲ್ಲಿ ಇವಳನ್ನ ಒಂದು ರಾಂಕು ಸಮಾನ ಮಡಿಕಲ್ಲ ನೀನು ದುಡ್ಡಿದ್ದೆ ನಾನು ಮಡಿಕದೆ ಹೋಗ್ಬಿಟ್ಟೆ.
ಹೌದಪ್ಪ. ಹ್ಞೂ.
ಹ್ಞೂ, ನೀನು ಯಾರು ನನಗೆ ಅನ್ನೋ ಮಟ್ಟದಲ್ಲಿ ಅಷ್ಟೇ ಕೊಟ್ಟಿದ್ದೆ, ಅಷ್ಟೇ ಕೊಟ್ಟಿದ್ಲು, ಅಷ್ಟೇ ಬಂದಿತ್ತು, ಅಷ್ಟೇ ಸಂಪಾದನೆ ಮಾಡಿದ್ದೆ.
ಹೌದಪ್ಪ. ಹೌದು.
ಇವತ್ತು ಬರೀ ಆದಲ್ಲ ಮುಂದೆ.
ತಪ್ಪಾಯ್ತಪ್ಪ ನಾ ಮಾಡಿದ್ದು.
ನೀನು ಮಾಡು ತಪ್ಪಲ್ಲ ಕಣೋ, ನೀನು ಮಾಡು ತಪ್ಪಲ್ಲ, ಎಚ್ಚರಿಕೆ ಇರ್ಬೇಕಾಯ್ತು,
ಹ್ಞೂ.
ಎಚ್ಚರಿಕೆ ಇರಬೇಕಾಯ್ತು.
ಹೌದು.
ಹ್ಞೂ.
ಬುದ್ಧಿವಂತನ ಇರ್ಬೇಕಾಯ್ತು. ನೀನು ಮಾಡು ತಪ್ಪಲ್ಲ, ನೀನು ಮಾಡಬೇಕು ಅನ್ನೋ ಆಸೆ ಏನಿರಲಿಲ್ಲ.
ಹ್ಞೂ. ಹ್ಞೂ.
ನನ್ನ ಗುಡಿ.
ಮಾನವನ ಜೀವ ಹುಟ್ಟಿದ ಮೇಲೆ ಬದುಕಲಿ ಬಾಳ್ಲಿ ಅಂತಲೇ ನಾವು ಸಂತೋಷ ಕೊಡೋದು,
ಹಾಂಪ್ಪ.
ಹೌದಪ್ಪ.
ನಾವು ಬದುಕಲಿ ಬಾಳ್ಲಿ ಅಂತಲೇ ನಿಮ್ಗೆ ಸಿರಿ ಸಂಪತ್ತು ಕೊಡೋದು.
ಹ್ಞೂ.
ಹೌದು.
ನೀವು ಕೆಟ್ಟೋಗು ಕೇಡಗ ಕೇಡೊಬ್ಬ ಅವನೇ ಕಣಪ್ಪ, ಕೇಡಗ ಅಂತ ಒಬ್ಬರಿಲ್ಲಪ್ಪ, ಕೌರವ.
ಹೌದು.
ಹ್ಞೂ.
ಹ್ಞೂ.
ಅವನ್ನ ಕುಂಡ್ರಿಸ್ಬಿಟ್ಟಾಗ ನೀ ಏನು ಮಾಡೋಂಗಿಲ್ಲ. ಓದ್ಲು, ಸರಿಯಾದ ಮಂತ್ರ ಓದಿ ಹಿಡಿದ್ಲು,
ಹ್ಞೂ.
ಹ್ಞೂ.
ಕೊಟ್ಲು ಅವನಿಗೊಂದು 50,000.
ಹ್ಞೂ.
ಹ್ಞೂ.
ಅವನೇನಾರ ಮಟ್ಟ ಹೊಡಿಯನ್ಲು, ನಿಂತವೆ ಕಿತ್ಲು, ನಿನ್ ದುಡ್ಡು ಅವನು ಕೊಟ್ಲು.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ.
ಏನಪ್ಪ,
ಹೌದಪ್ಪ.
ಹೌದಪ್ಪ.
ನಿಂತವೆ ಕಿತ್ಲು.
ಹಾಂ.
ಹಾಂ.
ಹಾಂ, ನಿನಗೆ ಲೆಕ್ಕಿಲ್ಲ ಆಗ.
ಹ್ಞೂ.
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 ಕಂತ ತಲ್ದೋಸಿಗೆ ಹಾಕ ಮನೆ ಕಿತ್ತಿದ್ದ ನೀನು,
ಹ್ಞೂ.
ಹಾಂಪ್ಪ.
ಎಡಗೈ ಲೋಟ ಕತ್ತೆ ಬಲಗೈ ಲೋಟ ಕತ್ತೆ ತೋರಿಸಿದನು, ತೋರಿಸಿಗ.
ಹ್ಞೂ. ಇವಾಗ ಇಲ್ಲಪ್ಪ ದೋಸೆ.
ಯಾಕೆ ಯಾಕಿಲ್ಲ?
ಹ್ಞೂ.
ಮಶಾಣದ ದುಡ್ಡು ಕೆಟ್ಟದ್ದು ಅಂತ ತಿಳ್ಕೊಬಿಟ್ಟಿಯೇ, ಮಶಾಣದ ದುಡ್ಡು ಹಾಕು,
ಹ್ಞೂ.
ಸರಿಯಪ್ಪ.
ಆಯ್ತಾ?
ಆಯ್ತಪ್ಪ.
ಹಾಂಪ್ಪ.
11 ವಾರ
ಹಾಂಪ್ಪ.
ಹಾಂಪ್ಪ.
ಉತ್ತ ಮರ ಪೂಜೆ ಮಾಡಬೇಡ,
ಹಾಂ.
ಹಾಂಪ್ಪ.
ಒಂದು ಮಶಾಣ ಪೂಜೆ ಮಾಡು, ಆಯ್ತಾ?
ಸರಿಯಪ್ಪ. ಹ್ಞೂ.
ಹಾಂಪ್ಪ.
ಗೋರಿ ಹಿಡ್ಕೋಬೇಡ,
ಹ್ಞೂ.
ಹಾಂ.
ಮಣ್ಣು ಮಾಡಿರುವಂಥದ್ದ ಒಂದು ಮಶಾಣ ಪೂಜೆ ಮಾಡು, ಅರ್ಥ ಆಯ್ತಾ?
ಹಾಂ. ಹಾಂ. ಹಾಂಪ್ಪ.
ಅದು ಮಾಡೋಕ್ಕೆ ಬಿಡಲ್ವಲ್ಲಪ್ಪ ಯಾರು ನಾನು.
ಬಿಡ್ತಾರೆ, ಯಾಕೆ ಬಿಡಲ್ಲ?
ಬಿಡಲ್ಲಪ್ಪ ಯಾರು ನಿಂದಿಲ್ಲ.
ಬಿಡ್ತಾರೆ ಬಿಡ್ತಾರೆ ಬಿಡ್ತಾರೆ.
ಬೆಳಗ್ಗೆ ಬೆಳಗ್ಗೆ ಎದ್ದೋಯ್ತಾರೆ ನೀನು, ದಾನ ಮಡಿ ಏನೂ ಬೇಡ ನನಗೆ.
ಹ್ಞೂ.
ಬರೀ 5 ಗಂಧದ ಕಡ್ಡಿ, 5 ಕರ್ಪೂರ, ಒಂದು ನಿಂಬೆ ಫಲ.
ಹ್ಞೂ. ಹಾಂ.
5 ಗಂಧದ ಕಡ್ಡಿ, 5 ಕರ್ಪೂರ, ಒಂದು ನಿಂಬೆ ಫಲ.
ಹ್ಞೂ.
ಹಾಂ.
ಹ್ಞೂ.
ಹೊಸ್ದಾಗಿ ಇವಲ್ಲ, ಬೇರೆ ಫಲ
ಹ್ಞೂ. ಹ್ಞೂ.
ಹಾಂಪ್ಪ.
ತಗೊಂಡೋಗೋದು.
ಹ್ಞೂ.
5 ಸುತ್ತು 5 ಗಂಧದ ಕಡ್ಡಿ ಇಟ್ಕೊಂಡು ಕರ್ಪೂರ ಹಾಸ್ಬಿಟ್ಟು, ಎದೆ ಮೇಲೆ
ಹ್ಞೂ.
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 ಕರ್ಪೂರ ಹಾಸ್ಬಿಟ್ಟು 5 ಸುತ್ತು ಸುತ್ತಬಿಟ್ಟು ಬಂದು ಕಾಲ್ದೋಸೆಲ್ಲ ಇಂಬೆಹಣ್ಣು ತೊಳೆದ್ಬಿಟ್ಟು ಕರೆದು ಬರ್ತಾ ಇರ್ಬೇಕು ನೀನು,
ಹ್ಞೂ. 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 ಹ್ಞೂ.
ಹಾಂಪ್ಪ.
ಅರ್ಥ ಆಯ್ತಾ?
ಹ್ಞೂ.
ಆಗ ನಿನ್ನ ಕಟ್ಟು ವಿಚಿತ್ರವಾಗೋಯ್ತೆ. ಹಾಂ,
ಕಷ್ಟ ಇದ್ದರೂ ಮಾಡಬೇಕು ಸರ್.
ಹ್ಞೂ.
ಯಾಕೆ ಹೇಳು?
ಹಾಂಪ್ಪ.
ಒಂದು ಹೆಣ ಕಿತ್ ಮಾಡೋಕ್ಕಾಗಲ್ಲ ಈಗ,
ಹಾಂಪ್ಪ, ಅದಕ್ಕೆ.
ಹೌದು ಹೌದಪ್ಪ.
ಹ್ಞೂ.
ಅದಕ್ಕೆ ಒಂದು ಮಸಣ ಪೂಜೆ ಮಾಡ್ಕೋ.
ಹಾಂಪ್ಪ, ಸರಿಯಪ್ಪ.
ಸರಿ.
ಅವ್ರು ಮಾಡಿರೋ ಕೆಲಸ ಅಂತದು.
ಹಾಂಪ್ಪ.
ಹಾಂಪ್ಪ.
ಅಲ್ಲಿಂದ ಆಚೆಗೆ ದಿನ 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 ನೋಡ್ಕೊ ಹೋಯ್ತಾ ಇರೋ,
ಹ್ಞೂ.
ಸರಿಯಪ್ಪ.
ಹೇಳ್ಕೊಟ್ರಷ್ಟು ಮಾಡಿ.
ಆಯ್ತು.
ಸರಿಯಪ್ಪ, ಆಯ್ತಪ್ಪ.
ಮಾಡಕ್ಕೆ ಯಾಕೆ ಬಿಡಲ್ಲ?
ಬಿಡ್ತಾರೆ.
ಕಷ್ಟಪಡ್ಬೇಕು,
ಹೌದಪ್ಪ.
ಸರಿಯಪ್ಪ.
ಯಾವಾಗ?
ಕಷ್ಟಪಡ್ಬೇಕು. ವಾರ ಒಪ್ಪತ್ತು ಗಳಿಗೆ ಗಂಟೆ ಇಟ್ಕೊಬೇಡ ಮಗಳೇ.
ವಾರ ಒಪ್ಪತ್ತೇನೂ ಇಲ್ಲ. ಎಷ್ಟು ಅಪ್ಪ, ಎಷ್ಟು ದಿನಪ್ಪ?
ಆಯ್ತಪ್ಪ.
11
11 ದಿನ. ಹ್ಞೂ.
11 ದಿನ.
ಹ್ಞೂ.
ಹ್ಞೂ, ಆಯ್ತಪ್ಪ.
ಹ್ಞೂ.
ಆಯ್ತಾ?
ಹಾಂಪ್ಪ.
ಅಷ್ಟು ಮಾಡ್ಕೋ.
ಸರಿಯಪ್ಪ.
ನೀನು ಉತ್ತ ಪೂಜೆ ಮಾಡು, ಮರ ಪೂಜೆ ಮಾಡು, ಗುಡಿ ಸುತ್ತು, ಅವೆಲ್ಲ ಬೇಡ.
ಹ್ಞೂ. ಬೇಡ.
ಸರಿಯಪ್ಪ.
ಆ ದೇವ್ರಿಗಿಂತ ದೇವರೇ ಇಲ್ಲ.
ಹ್ಞೂ.
ಹಾಂಪ್ಪ.
ಆಯ್ತಪ್ಪ.
ಯಾವ ದೇವ್ರಿಗಿಂತ?
ಹಾಂ.
ಸತ್ತು ಮಣ್ಣೊಳಗಿರ್ತಾನ ದೇವರು,
ಹುಷಾರಾಗಿ.
ಹ್ಞೂ.
ಹಾಂ ಸರ್ ಅಪ್ಪ.
ಆ ದೇವ್ರಿಗಿಂತ ದೇವರೇ ಇಲ್ಲ.
ಸರಿಯಪ್ಪ.
ಸರಿಯಪ್ಪ, ಆಯ್ತಪ್ಪ.
ಆಯ್ತಪ್ಪ.
ಆ ದೇವ್ರ ಪೂಜೆ ಮಾಡ್ಕೊ.
ಹ್ಞೂ.
ಸರಿ.
ಆಯ್ತು.
ಅಂದ್ರೆ ಗೋರಿ ಪೂಜೆ ಮಾಡಬೇಡ,
ಹ್ಞೂ ಹ್ಞೂ.
ಇಲ್ಲ, ಮಣ್ಣಲ್ಲಿ.
ಮಣ್ಣಲ್ಲಿ
ಆಮೇಲೆ
ಹಾಂ.
ಮಣ್ಣಿರ್ಬೇಕಪ್ಪ. ಹ್ಞೂ.
ಸುಟ್ಟು ಬೂದಿ ಆಗಿರೋದು ಪೂಜೆ ಮಾಡಬೇಡ,
ಹಾಂ, ಹೂನಾಕಿರೋದಪ್ಪ.
ಇಲ್ಲ ಇಲ್ಲ.
ಹೂ ತಿರ್ದು ಮಾಡು,
ಸರಿ.
ಹಾಂ, ಸರಿಯಪ್ಪ, ಆಯಿತು.
ಆಯ್ತಾ?
ಹ್ಞೂ.
ಆಯ್ತು.
5 ಗಂಧ ಕಡ್ಡಿ, 5 ಕರ್ಪೂರ, ಒಂದು ನಿಂಬೆ ಫಲ.
5 ಕರ್ಪೂರ, 1 ನಿಂಬೆ. ಹಾಂ.
ಆಯಿತು.
ಕಾಸು ಖರ್ಚಾಗುವಂಥದ್ದು ಯಾವುದು ಇಲ್ಲ ನಿನಗೆ.
ಹ್ಞೂ.
ಹ್ಞೂ, ಸರಿಯಪ್ಪ.
ಅಮಾಸೆ, ಹುಣ್ಣಿಮೆ, ವಾರ, ಒಪ್ಪತ್ತು ಗಂಟೆಗಳಿಗೆ ಏನು ಇಟ್ಕೋಬೇಡ.
ಹಾಂ.
ಸರಿ.
ಯಾವ ಟೈಮಲ್ಲಾರ ಮಾಡ್ಕೊಬರ್ಬೋದು ನೀನು
ಸರಿ.
ಹಾಂ, ಸರಿಯಪ್ಪ.
11 ವಾರ, ಅರ್ಥ ಆಯ್ತಾ?
ಹಾಂ, ಸರಿಯಪ್ಪ. ಹಾಂಪ್ಪ.
ಸರಿ.
ಹ್ಞೂ. ಏನು ಮಗಳೇ?
ಸುಸ್ತಾಯ್ತು.
ಏನು?
ತಗೋ ಮಗಳೇ,
ನನಗೆ ಒಂದು ಒಳ್ಳೆ ಮನೆ ಮಾಡಿಸ್ಕೊಡಪ್ಪ, ಸಂಸಾರ ಜೊತೆ ಇರೋ ಥರ.
ನಿಧಾನ ಮಾಡು, ಆ ಥರ ತಗೋಬೇಡ.
ಆಯಿತು.
ಆತ್ರದಿಂದ ಯಾವ ಗೋತ್ರನೂ ಕಟ್ಟ, ಯಾವ ರಾಜ್ಯನೂ ಕಟ್ಟೋಕ್ಕಾಗಲ್ಲ. ಆತ್ರದಿಂದ ಯಾವ ರಾಜ್ಯನೂ ಕಟ್ಟೋಕ್ಕಾಗಲ್ಲ ಮಕ್ಕಳ.
ಆಯಿತು.
ಸುಮ್ಮನೆ ನೀವು ಮಾಡ್ಕೊಳ್ಳೋದಷ್ಟೇ.
ಹ್ಞೂ.
ಆತ್ರದಿಂದ ರಾಜ್ಯ ಕಟ್ಟುವ ಈ ಧರ್ಮ ಪಾಂಡವರು ಎಷ್ಟು ಅರಣ್ಯವಾಸ ಸುತ್ತಿ
ಅಕ್ಕಿ.
ಹ್ಞೂ.
ಕೊನೆಯಲ್ಲಿ ಪಾಂಡವರು ಅನ್ನಿಸ್ಕೊಂಡು ಬಾಳಿದ್ರು.
ಹ್ಞೂ. ಹ್ಞೂ.
ಶ್ರೀಕೃಷ್ಣ ಯಾವತ್ತೂ ಅವ್ರು ನಿಮ್ಮ ಪಾಂಡವ್ರ ಕಡೆ ಇದ್ನೋ ಹಾಗೆ ನಿಮ್ಮ ಕಡೆ ನಾ ಇದ್ದೇ ಇರ್ತೀನಿ,
ಹ್ಞೂ.
ಆಯ್ತು.
ಅರ್ಥ ಆಯ್ತಾ?
ಸರಿಯಪ್ಪ.
ಶ್ರೀಕೃಷ್ಣ ಪರಮಾತ್ಮ ಯಾವ ಥರ
ಹ್ಞೂ.
ಆಯ್ತು.
ಪಾಂಡವ್ರ ಕಡೆ ಇದ್ನೋ
ಹಾಂ.
ಆಯ್ತು.
ಹಾಗೆ ನಾನು ನಿಮ್ಮ ಕಡೆ ಇದ್ದೇ ಇರ್ತೀನಿ.
ಆಯ್ತು.
ಕೌರವ್ರ ಕಡೆ ಶಕುನಿ, ಪಾಂಡವ್ರ ಕಡೆ ಕೃಷ್ಣ.
ಆಯ್ತು.
ಇದನ್ನು ಅರ್ಥ ಮಾಡ್ಕೊಂಡು ಆ ಬುಕ್ಕ ತಗೊಂಡು ಓದಿ ಬುದ್ಧಿ ಕಲೀರಿ, ಅರ್ಥ ಆಯ್ತಾ?
ಆಯ್ತಪ್ಪ. ಆಯ್ತು.
ಹಾಂ, 108 ಸತಿ
ಹ್ಞೂ.
ಹ್ಞೂ.
ಗಂಗಸ್ಥಾನದಲ್ಲಿ
ಹ್ಞೂ.
ಆಯ್ತು.
ನೀನು ಮುಳುಗೋಕಾದ್ದ?
ಆಗಲ್ಲಪ್ಪ.
ಆಗಲ್ಲಪ್ಪ.
ಹಾಂ,
ಆಗಲ್ಲಪ್ಪ.
ಆಗಲ್ಲಪ್ಪ.
ಆಮೇಲೆ.
108 ಸತಿ ಮುಳುಗ್ಬೇಕು ಮಗನೇ.
ಹ್ಞೂ.
ಆಗಲ್ಲಪ್ಪ.
ಹ್ಞೂ.
ಆಯಿತಾ?
ಹಾಂಪ್ಪ.
108 ಸತಿ
ಹ್ಞೂ.
ಹ್ಞೂ.
ಗಂಗೆ ಸ್ನಾನದಲ್ಲಿ ಮುಳುಗಿ ಆ 101 ಇಂಬಿ ಫಲನ
ಹ್ಞೂ. ಹ್ಞೂ.
ಹ್ಞೂ.
108 ಚೂರು ಮಾಡ್ಬೇಕು ಮಗನೇ.
ಹ್ಞೂ.
ಹ್ಞೂ.
ಆ ಇಂಬಿ ಫಲನ 108 ಚೂರು ಮಾಡಿ
ಹ್ಞೂ.
ಹ್ಞೂ.
ತಲೆ ಮೇಲೆ ಮುಳುಗಿ
ಹ್ಞೂ.
ಏಳನೇದು ಮುಗಿದ ಮೇಲೆ ಎಂಟನೇದಕ್ಕೆ ಒಂದು ಬಿಂದಿಗೆ ಬಗ್ಗಿಸ್ಬೇಕು.
ಹ್ಞೂ. ಹ್ಞೂ.
ಹ್ಞೂ.
ಯಾರಾಗಬೇಕು?
ಹ್ಞೂ.
ಪತಿದೇವರೇ ಆಗ್ಬೇಕು.
ಹ್ಞೂ.
ಹ್ಞೂ.
ಅರ್ಥ ಆಯ್ತಾ?
ಹಾಂಪ್ಪ.
ಅಷ್ಟಾಗಲಿಲ್ಲ ಅಂದರೆ ನೀನು ಬಾ.
ಹಾಂ. ಹ್ಞೂ. ಹಾಂ.
ಆಯ್ತಪ್ಪ.
ಎಲ್ಲಿಗೆ? ಈ ಸ್ಥಳಕ್ಕೆ.
ಇಲ್ಲ. ಹ್ಞೂ.
ಹ್ಞೂ, ಆಯ್ತು.
ಇಷ್ಟೊತ್ತಿಗೆ ಬಂದರೆ ಆಗಲ್ಲ ಮಗಳೇ.
ಹಾಂ, ಸರಿಯಪ್ಪ ಇವತ್ತು. ಹ್ಞೂ, ಹ್ಞೂ ಅಪ್ಪ.
ಹಾಂ, ನನ್ನ ಮಕ್ಕಳು ಕರ್ಕೊಯ್ತಾರೆ
ಹಾಂ.
ಆಯ್ತು.
ಆ ಸ್ಥಳಕ್ಕೆ.
ಹ್ಞೂ.
ಆಯ್ತು.
ಅರ್ಥ ಆಯ್ತಾ?
ಹ್ಞೂ ಅಪ್ಪ.
ಆ ಸ್ಥಳದಲ್ಲಿ ಹೋಗಿ 108 ಸತಿ
ಹ್ಞೂ.
ಹ್ಞೂ.
ಮುಳುಗಿ, ಪತಿ ಸತಿ ಇಬ್ಬರು ಬನ್ನಿ.
ಹ್ಞೂ.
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 108 ಸತಿ ಮುಳುಗಿ ಕೊನೆ ಲಾಸ್ಟಲ್ಲಿ ಮಗ ಕೈನಿಂದ ಹಾಕ್ತಾನೆ.
ಹ್ಞೂ. ಹ್ಞೂ.
ಆಯ್ತು.
ಯಾವ ಮಗ?
ಹ್ಞೂ.
ನಾನು ಬಂದಿರುವಂಥ ಮಗ.
ಹ್ಞೂ.
ಆಯ್ತು.
ಆಗ ಹಾಕ್ಸ್ಕೊ.
ಹ್ಞೂ.
ಆಯ್ತು.
108 ಚೂರು ಮಾಡಬೇಕು ಒಂದನ್ನು.
ಹ್ಞೂ.
ಹ್ಞೂ.
ಅರ್ಥ ಆಯ್ತಾ?
ಹ್ಞೂ.
ನಾನು ಹೊರಟೋದ್ಮೇಲೆ
ಹ್ಞೂ.
ಹ್ಞೂ.
ನನ್ನ ಮಗನ ಜೊತೆ ಹೇಳ್ಬೇಕು,
ಹ್ಞೂ.
ಆಯ್ತಪ್ಪ.
ಆ ಪಾಪದ ಕೊಡ ತೊಲಗಿ
ಹ್ಞೂ.
ಹ್ಞೂ.
ಪುಣ್ಯಕ್ಷೇತ್ರವಾದ ಕೊಡನ
ಹ್ಞೂ.
ಆಯ್ತಪ್ಪ.
ಆ ಗಂಗೆಲೇ ಬರ್ಸ್ಕೊಡ್ತೀನಿ.
ಆಯ್ತಪ್ಪ.
ಅರ್ಥ ಆಯ್ತಾ?
ಸರಿಯಪ್ಪ.
ಹ್ಞೂ, ಆಯ್ತಪ್ಪ.
ಅಲ್ಲಿಂದ ಆಚೆಗೆ
ಹಾಂ.
ಹ್ಞೂ.
ನಿನ್ನ ಕೆಲಸ, ಆ ಕೆಲಸ ಮುಗಿದ ಮೇಲೆ ನಿಮ್ಮಿಬ್ಬರು ಕೆಲಸ ಸುರಕ್ಷಿತವಾಗಿ ನಡೀನಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಅಯ್ಯ ಅಂತ ಕರಿಬೇಡಿ.
ಆಯ್ತು.
ಲೋ ಗಾಳಿ ಲೇ, ನಾನು ಜೋಡ್ನಾರ ನೀನು ನೂರಾರ ಕಲಾನಿ.
ಬೇಡಪ್ಪ.
ಇಲ್ಲಪ್ಪ.
ಆ ಕೆಲಸ ಮುಗಿದ ಮೇಲೆ
ಹಾಂಪ್ಪ.
ಆಯ್ತು.
ಆ ಥರ ಮಾಡಿದ್ದಾರೆ.
ಹ್ಞೂ.
ಇಬ್ಬರು ಒಂದಪ್ಪ ಊರಿಗೆ ಹತ್ಕೋಗಿದ್ರಿ
ಯಾವ ಊರಪ್ಪ?
ಸ್ಥಳಕ್ಕೆ, ಇಬ್ಬರು ಹೋಗಿದ್ರಲ್ಲ.
ಹ್ಞೂ.
ಯಾವೆಲ್ಲ ಹಬ್ಬ ಅದು?
ಹಬ್ಬಕ್ಕೆ.
ಹಬ್ಬಕ್ಕೆ.
ಹ್ಞೂ.
ಮರಿ ಕುನ್ ಮಾಡ್ದಬ್ಬ.
ಇಲ್ಲಪ್ಪ, ಆ ಥರ ದೇವಸ್ಥಾನಕ್ಕೆಲ್ಲ ಹೋಗಿಲ್ಲ ನಾನು.
ಅಲ್ಲ, ಊರಿಗೆ ಊರಿಗೆ
ದೇವಸ್ಥಾನಕ್ಕಲ್ಲ ಮಗನೇ, ಊರು ಊರು ಮನೆ, ನಿಮ್ಮ ಸ್ಥಳ.
ನಿಮ್ಮ ಮನೆ, ನಿಮ್ಮ ನಿಮ್ಮ ಸ್ಥಳಕ್ಕೆ ಹಬ್ಬಕ್ಕೆ ಹೋಗಿದ್ರಾ ಮರಿ ಕುಯ್ದು ಮಾಡೋದು ಹಬ್ಬಕ್ಕೆ ಅಂತ ಕೇಳ್ತಾರದು ಗಂಡ ಹೆಂಡ್ತಿ.
ಇಲ್ಲ ಇಲ್ಲ, ನಾವು
ಯಾವ ಹಬ್ಬಕ್ಕೆ ಹೋಗಿರಿ, ಎಷ್ಟು ವರ್ಷ ಆಗಿದ್ ನೋಡ್ಲಾ?
ಎಷ್ಟು ವರ್ಷದಲ್ಲಿ?
ಪಿತೃಪಕ್ಷ ಅಪ್ರೂವ್ ಬಿಫೋರ್ ಸಿಸಿತ್ನೆ.
ಪಿತೃಪಕ್ಷದಲ್ಲಿ ಮಾಡಿದ್ವಿ.
ಹಾಂ, ಅದೇನೆ ಯಾವುದೋ ಹೇಳಿ. ಹ್ಞೂ, ಅದಲ್ವಪ್ಪ.
ಪಿತೃಪಕ್ಷದಲ್ಲಿ.
ಯಾವ ಹಬ್ಬಕ್ಕೆ ಹೋಗಿರಿ ಅನ್ನ ಕೇಳಿದ್ರು ಕೂಡ, ಯಾವ ಹಬ್ಬಕ್ಕೆ ಮರಿ ಕುನ್ ಮಾಡಿದ್ರಿ ಅಂತ ಕೇಳಿದ್ರು ಕೂಡ ಉತ್ತರ ಇಲ್ವಲ್ಲ ನಿಮ್ ತಾವೋ.
ಹಾಂ.
ಇನ್ನು ನಾನ್ಯಾಕೆ ನಿಮ್ ಜಾಪನ ಇಟ್ಕನೆ?
ಬೇಡಪ್ಪ, ಇರಲಿ, ಮರ್ತೋಗವ್ರು.
ಏನೋ ತಪ್ಪಾಯ್ತಪ್ಪ, ತಿಳಿದಿಲ್ಲಪ್ಪ.
ಆಗ ನಿಮಗೆ
ಹ್ಞೂ.
ಹ್ಞೂ.
ಕೆಲಸ ಮಾಡಿದ್ರು, ತಿಂದು ನೀವು ಇತ್ತ ಬಂದ್ರಿ, ತಿಂದವ್ರ ಅತ್ತಾಗೋದ್ರು.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ 15 ದಿನಕ್ಕೆ ಮಾಡಿದ ಕೆಲಸ
ಹ್ಞೂ.
ಹ್ಞೂ.
ಆ ತಕ್ಷಣ ಎಲ್ಲಿ ಮಾಡಲ್ಲ.
ಹ್ಞೂ.
ಅರ್ಥ ಆಯ್ತಾ?
ಆಯ್ತಪ್ಪ.
ಎಷ್ಟು ವರ್ಷ ಆಯ್ತದು?
ಒಂದು 7-8 ವರ್ಷ ಹಿಂದೆಪ್ಪ.
ಹಾಂ
ಹ್ಞೂ.
7-8 ವರ್ಷ ಹಿಂದೆ.
ಅಲ್ವಾ?
ಹ್ಞೂ.
ಹೌದಪ್ಪ.
7-8 ವರ್ಷ ಅಲ್ಲ, 9ನೇ 10ನೇ ವರ್ಷ ಇದು.
ಹ್ಞೂ.
ಹ್ಞೂ.
7-8 ವರ್ಷ ಹಿಂದೆ ಅಲ್ಲ,
ಹ್ಞೂ.
ಲೆಕ್ಕ ಹಾಕೊಳ್ಳಿ.
10ನೇ ವರ್ಷ.
ವರ್ಷ.
10ನೇ ವರ್ಷದಲ್ಲಿ ಮಾಡಿದ್ದು.
ಹ್ಞೂ.
ಹ್ಞೂ.
ಕಂದನ ಯಾವ್ದು ಎತ್ಕೋಗಿದೆ? ಕೂಸು ಕೂಸ ಮಗುನ?
ಮಗುನೇ.
ಆ ಮಗುನಪ್ಪ.
ಹಾಂ, ಯಾವುದು
ಹ್ಞೂ.
ಇದೇ ಮಗು, ನನ್ನ ಮಗನೇ.
ಅಲ್ವಾ?
ಹಾಂ.
ನನ್ನ ಮಗನೇ.
ಎಷ್ಟು ವರ್ಷ ಆಗ
ಆಗ ಅವನಿಗೆ 12 ವರ್ಷ ಏನೋ ಇತ್ತಪ್ಪ.
ಅಲ್ವಾ?
12 ವರ್ಷ, 11 ವರ್ಷ.
9 ವರ್ಷದಿಂದ ಬಿಡಿಕೆ ಹೌದಪ್ಪ.
ಆಯ್ತಾ? ಇಷ್ಟಲ್ಲಿ ಮಾಡಿರುವಂಥ ಕೆಲಸ ನಿನಗೆ.
ಹ್ಞೂ.
ಹ್ಞೂ.
ಅದು ಇವತ್ತಿನವರೆಗೂ ನಿಮ್ಮನ್ನು
ಹ್ಞೂ.
ಹ್ಞೂ. ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೌದಪ್ಪ.
ಅದು ನಿಮ್ಮನ್ನು ಕೆಳ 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 ಕೆಳಕ್ಕೆ ಮಾಡ್ಕೊ ಬರ್ತಾ ಇದ್ದೆ ಹೊರತು ಮೇಲಕ್ಕೆ ಮಾಡೋ ದೇವರೇ ಇಲ್ಲ.
ಕಾಡ್ತಾನೇ ಐತೆ. ಹೌದು.
ನಾನು ಒಂದೇ ದೇವರ ನೀವು ಸುತ್ತಿರೋದು, ಮೂರು ದೇವ್ರು ಸುತ್ಕೊ ಬಂದ್ರಿ.
ಹ್ಞೂ ಅಪ್ಪ.
ಹೌದಪ್ಪ.
ಮೂರು ದೇವರಲ್ಲೂ ಯಾವ ಕೆಲಸವೂ ಆಗಿಲ್ಲ.
ಇಲ್ಲ, ಆಗಲಿಲ್ಲಪ್ಪ.
ಯಾವ ದೇವರು ನಿನಗೆ ಈ ಥರ ಬಿಡಿಸು ಹೇಳ್ಕೊಡ್ಲಿಲ್ಲ.
ಇಲ್ಲ ಇಲ್ಲ, ಹೇಳ್ಕೊಟ್ಟಿಲ್ಲಪ್ಪ, ಹೇಳಲೂ ಇಲ್ಲ ಬಿಡಿ.
ಯಾವ ದೇವರು ನಿನಗೆ ಬಿಡಿಸು ಹೇಳ್ಕೊಡ್ಲಿಲ್ಲ.
ಇಲ್ಲ.
ಬರೀ ಮಾತು, ನಾನು ಇದ್ದೀನಿ ಅಷ್ಟೇ, ನಾನು ಇದ್ದೀನಿ ಅಷ್ಟೇ.
ಹೌದು. ಹೌದಪ್ಪ.
ಈಗಲೂ ನೀನು ಮೂರು ತಲೆ ತರಬೇಕಾಯ್ತು, ತರಲಿಲ್ಲ.
ಹ್ಞೂ.
ಆಯಿತು, ಗಂಗೆಸ್ಥಾನ ಕಿತ್ಕೊಬ.
ಆಯ್ತು.
ಸರಿ ಅಪ್ಪ.
ಅರ್ಥ ಆಯ್ತಾ?
ಹಾಂ ಅಪ್ಪ.
ಆಯ್ತು.
ಆಯಿತು, ಅವ್ರೇನೇ ಮಾಡ್ಕಲಿ, ನಿನ್ನ ಒಂದು ಸೆಟ್ ಬಟ್ಟೆ ಉಂಟಕವೆ.
ಹ್ಞೂ.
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 ಅರ್ಥ ಆಯ್ತಾ?
ಆಯ್ತು.
ಒಂದು ಜೊತೆ ಚಪ್ಪಲಿ ಹೋಗವೆ, ಒಂದು ಸೆಟ್ ಬಟ್ಟೆ ಉಂಟಕವೆ.
ಹಾಂ. ಹ್ಞೂ.
ಹ್ಞೂ.
ಇಷ್ಟಲ್ಲಿ ನಿನಗೆ ವಿಶ್ರಾಂತಿ. ನಿನ್ನ ಮನೆಯಲ್ಲಿ ಆಕಾಶಕ್ಕೆ ಬತ್ತಿದ್ದೋಳು ಯಾರ ಪೂಜೆ?
ನಮ್ಮ ಮನೆಗ
ಹಾಂ,
ಯಾರು ಬರ್ತಿದ್ದಾರೆ ಅಂದರೆ?
ಹ್ಞೂ.
ಏನಪ್ಪ?
ನಿನ್ನ ಮನೆಗೆ
ಹಾಂ, ಅದೇ ಇವ್ರಿಗಪ್ಪ. ಹಾಂ.
ನಿಮ್ಮ ಮನೆ ಅಂದ್ರೆ ನಿಮ್ಮಿಬ್ಬರಿಗೂ ಸಂಬಂಧಪಟ್ಟಿದ್ದಲ್ವೇ?
ಹೌದು.
ಹೌದು ಹೌದಪ್ಪ.
ಹೌದಪ್ಪ, ಹೌದಪ್ಪ.
ಯಾರು ಒಬ್ರು ತಿಳಿದು ಹೇಳೋಕಿಲ್ವೇ?
ಹಾಂ, ಹೇಳಪ್ಪ.
ಆದರೆ ಅವಳು ವಾಣಿ.
ఎప్పుడో ఒకసారి వస్తుంది వాణి ಅಂತಪ್ಪ.
ಅಲ್ಲಲ್ಲೇ ಅಲ್ಲಲ್ಲೇ ನಿನ್ನ ಸಂಬಂಧಲ್ಲೇ ಕಲಾ,
నీ సంబంధం.
ನಿಮ್ಮ ಸಂಬಂಧ ಅಂತೆ ಸರ್.
ನಮ್ಮ ಸಂಬಂಧದಲ್ಲಿ
ಯೋಚನೆ ಮಾಡಿ ಹೇಳಿ, ಬರೋರು ಯಾರು?
ಅಲ್ಲಲ್ಲೇ ಬತ್ತಿದ್ಲಲ್ಲ.
ಅವಾಗ
ಆವಾಗವಾಗಲೇ ಬರ್ತಾಯಿದ್ರಂತಲ್ಲ ಅವಾಗವಾಗ.
ಅಂಥವ್ರು ಯಾರು ಬರ್ತಿರ್ಲಿಲ್ಲ ಮನೆಗೆ.
ಯೋಚನೆ ಮಾಡಿ ಹೇಳು ಮಗನೇ.
ತುಮಕೂರ್ಲನ ಯಾಡನ್ ಸೊಪ್ಪು ನೀಡಿ.
అదే మసీనమ్మ పెండ్లాము ఒక రెండు మూడు సతి వచ్చిపోయి అంతే.
ಅವಾಗ ಅವಾಗ ಏನು ಬರ್ತಾರೆ ಅಂದ್ರೆ ತಂಗಿದ್ರೆ ಅವಾಗ ಒಂದ್ಸಲಿ ಬರೋದು ಅಷ್ಟೇ.
ಅವಾಗ ಅವಾಗ ಅಂದ್ರೆ ದಿನ ಅಲ್ಲ ಕಲಾ,
ಅದೇ ಅದೇ.
ಹ್ಞೂ.
2 ತಿಂಗಳು, 3 ತಿಂಗಳು, 6 ತಿಂಗಳು, ವರ್ಷಕ್ಕೆ.